ಶ್ರೀಪಡ್ರೆಯವರನ್ನು ಬಹುಶಃ ನಮ್ಮ ಕರ್ನಾಟಕ ಹಾಗೂ ಕೇರಳದ ಹೆಚ್ಚಿನ ವ್ಯಕ್ತಿಗಳಿಗೆ, ಅದು ಕೃಷಿ ಸಂಬಂಧಿತ ವ್ಯಕ್ತಿಗಳಿಗಂತೂ ಗೊತ್ತೇ ಇರುವಂತಹ ಹೆಸರು. ಶ್ರೀಪಡ್ರೆಯವರು ವೃತ್ತಿಯಿಂದ ಕೃಷಿಕರು, ಪ್ರವೃತ್ತಿಯಿಂದ ಅಭಿವೃದ್ಧಿ ಪತ್ರಕರ್ತರು. ಅವರು ಈಗ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಶ್ರೀಪಡ್ರೆ ಅವರೇ.
ನಮಸ್ಕಾರ
ಸರ್. ಈಗ ನೀವು ನೀರಿನ ಒಂದು ಉಳಿಸುವಿಕೆಯ ಬಗ್ಗೆ ಅಭಿಯಾನವನ್ನು ಸುಮಾರು ಮೂರು ದಶಕಗಳ ಹಿಂದೆ ಪ್ರಾರಂಭ ಮಾಡಿದ್ರಿ. ಆಗಲೇ ನಿಮಗೆ ಈ ನೀರಿನ ಬಳಕೆ ಅಥವಾ ನೀರನ್ನು ಉಳಿಸಬೇಕು ಅಂತ ಅನಿಸ್ತಾ, ಇದು ಮನಸ್ಸಲ್ಲಿ ಮೂಡಿದ್ದು ಹೇಗೆ?
ಹಾಂ, ಇದು ಬಹಳ ಒಳ್ಳೆಯ ಪ್ರಶ್ನೆ. ಒಂದು ಏನಂದರೆ, ನಾವು ಸಾಧಾರಣ ಅಡಿಕೆ ಪತ್ರಿಕೆಯ ಪ್ರಕಟಣೆಯಲ್ಲಿ ಏನೆಲ್ಲ ಬರಬೇಕು ಅಂತೆಲ್ಲ ನಾವು ಚಿಂತನೆ ಮಾಡ್ತಾ ಇರುವಾಗ ನಮ್ಮದೊಂದು ಸ್ವಲ್ಪ ನಾವು ಹಿಡ್ಕೊಂಡು ಮುಂದೆ ಬಂದ ದಾರಿ ಏನಂದರೆ, ಅಡಿಕೆ ಪತ್ರಿಕೆಯಲ್ಲಿ ಸಾವಿರ ಥಿಯರಿಗಳನ್ನು ಹೇಳೋ ಬದಲು ಎರಡು ಪ್ರಾಯೋಗಿಕ ಅಂಶಗಳನ್ನು ಎತ್ತಿ ಹಿಡಿದ್ರೆ ಅದುವೇ ಶ್ರೇಷ್ಠ ಅಂತ ಒಂದು ಭಾವನೆ.
ಹಾಂ
ಹೀಗೆ ಮಾಡಿದರೆ ಹಾಗೆ ಮಾಡ್ಬೋದು, ಮಂಗಳೂರಿಂದ ಓಡಿ ಹೋಗಿ ನಾವು ಇದರಲ್ಲಿ ತಲುಪಬಹುದು, ಹಾಗೆಲ್ಲ ಹೇಳೋ ಬದಲು ಇಂಥದ್ದು ಮಾಡಿದವರೊಬ್ಬರು ಇದ್ದಾರೆ ಅಂತ ತೋರಿಸಿಕೊಂಡ್ರೆ that is the real truth which will inspire ಅಂತ.
ಹಾಂ
ಅಂದರೆ ಭೂಮಿಯಲ್ಲಿ ಮಾಡಿ ತೋರಿಸಿದದ್ದನ್ನು ಬೆಳಕು ಹಿಡಿಬೇಕು ಹೊರತು ಮಾಡ್ಬೋದು ಮಾಡ್ಬೋದು ಥಿಯರಿ, that is theory. ಹಾಗೆ ನಮ್ಮಲ್ಲಿ ಒಂದು ಕೊರತೆಯನ್ನು ಬರ್ತಾ ಇತ್ತು ಅಂದರೆ, ಈ ಅಡಿಕೆ ತೋಟದಲ್ಲಿ ನೋಡಿದಾಗ ಎಲ್ಲ ಕಡೆ ಆರು ತಿಂಗಳ ನೀರು ಬೇಕಾದ ಬೆಳೆ, ಅವ್ರು ತುಂಬ ಕಷ್ಟಪಡ್ತಾರೆ, ಗೊಬ್ಬರ ಹಾಕೋದು, ಗಿಡಗಳು ಏನೇನೋ ತುಂಬ ಕಷ್ಟ ಎಲ್ಲ ಕೃಷಿಕರು ಮಾಡಿ ಎಲ್ಲ ಮಾಡಿದ ಆರು ತಿಂಗಳು ಅಂತ ಹೇಳಿದರೆ ಕಳೆದ ಒಂದು ಹತ್ತು ತಿಂಗಳ ಇದು ನಮ್ಮ ನೋಡಿ, ನಮ್ಮ ಈ ಭಾಗದಲ್ಲಿ ಲ್ಯಾಟ್ರೈಟ್ ಜಂಬಿಟ್ಟಿಗೆ ಮಣ್ಣು, ಅಂಡ್ಯುಲೇಟಿಂಗ್ ಟೋಪೋಗ್ರಫಿ, ಒಂಥರ ಸಾಸರ್ನಾಗ ಎತ್ತರದ ಗುಡ್ಡಗಳು ಕೊಳ್ಳಗಳು ಇರುವಂಥ ಜಾಗ, ಬಯಲುಸೀಮೆ ಅಲ್ಲ.
ಹೌದು,
ಆಮೇಲೆ ಕರ್ನಾಟಕದಲ್ಲಿ ಎರಡು ಥರದ ಭೂ ಪ್ರಕೃತಿ ಇದೆ. ಒಂದು ಸ್ಥೂಲವಾಗಿ ಹೇಳೋದಾದರೆ, ಒಂದು ಬಯಲುಸೀಮೆ, ಮಳೆ ಕಡಿಮೆ, ಅಲ್ಲಿ ರೈನ್ ಫೆಡ್ ಅಗ್ರಿಕಲ್ಚರ್, ಅದೊಂಥರ ಜೂಜಿದ್ದಂಗೆ.
ಹ್ಞೂ
ಇಲ್ಲಿ ಹಾಗಲ್ಲ, ಇಲ್ಲಿ ಧಾರಾಳ ಮಳೆ ಇದೆ, ಆದರೆ ನಮ್ಮ ಶಿವರಾತ್ರಿವರೆಗೆ ನೀರಿಗೆ ತೊಂದರೆ ಇಲ್ಲ. ಶಿವರಾತ್ರಿ ಆದಮೇಲೆ ನೀರಿಗೆ ಭಾಳ ತತ್ವಾರ, ಹೆಸರಿಗೆ ತುಂಬ ಮಳೆ ಬರ್ತದೆ ಲೆಕ್ಕಾಚಾರಕ್ಕೆ.
ಹ್ಞೂ
ನಮ್ಮ ಒಂದು ನಮ್ಮ ಮಣ್ಣಿನಲ್ಲೂ ಕೂಡ ನೀರು ಹಿಡ್ಕೊಳ್ಳುವ ಗುಣ ತುಂಬ ಕಡಿಮೆ. ಆಮೇಲೆ ನಮ್ಮ ಭೂ ಪ್ರಕೃತಿ ಕೂಡ ಅದು ನೀರನ್ನು ಹಿಡಿದು ಇಟ್ಟುಕೊಳ್ಳೋ ಬದಲು ಓಡಿಸುವಂತಹ ಒಂದು ವ್ಯವಸ್ಥೆ. ಏನಾಗ್ತಾಯಿತ್ತು ಅಂದರೆ, ಎಲ್ಲ ನಾವು ನೋಡ್ತಾ ಇದ್ದ ಪ್ರಪಂಚ ಅಡಿಕೆ ಬೆಳೆಗಾರರ ಪ್ರಪಂಚ, ಎಲ್ಲ ಕಡೆ ಒಂದು ತಿಂಗಳು ಒಂದೂವರೆ ತಿಂಗಳು ನೀರಿಗೆ ತುಂಬ ಕಷ್ಟ ಆಗುವಂಥದ್ದು.
ಹ್ಞೂ ಹ್ಞೂ
ಅವ ಹಿಂದಿನ ಹತ್ತು ತಿಂಗಳಲ್ಲಿ ಮಾಡಿದ ಎಲ್ಲ ಕೆಲಸಗಳು ವರ್ಷದ ಕೊನೆಯ ಈ ಕಾಲಘಟ್ಟದಲ್ಲಿ ಅದು ಇದರ ಒಂದು ಪ್ರಶ್ನಾರ್ಥಕ ಚಿಹ್ನೆ ಬೀಳುವಂಥ ಸ್ಥಿತಿ ಬಂತು.
ಹ್ಞೂ ಹ್ಞೂ
ಅದು ವರ್ಷದಿಂದ ವರ್ಷಕ್ಕೆ ಈ ಸಮಸ್ಯೆ ತೀವ್ರ ಆಗ್ತಾ ಇತ್ತು ಹೊರತು ಅದು ಕಡಿಮೆ ಏನಾಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಮಾತ್ರ ಅಲ್ಲ, ಅದಕ್ಕೆ ಯಾರ ಹತ್ರ ಉತ್ತರನೂ ಇಲ್ಲ, ಪ್ಲ್ಯಾನ್ ಬಿ ಇದ್ದಿರಲಿಲ್ಲ.
ಹ್ಞೂ
ನಾವು ಕೇಳಿದ್ದಿಷ್ಟೇ, ನಾವು ಒಂದು ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಿ. ಇನ್ನೂ ಒಂದು ನಮಗೆ ಆಶ್ಚರ್ಯ ಅಂತ ಕಂಡಿದ್ದೇನೆಂದರೆ, ಜಲ ಸಂರಕ್ಷಣೆಯ ಇವನ್ ಪರಿಭಾಷೆಗಳು ಕೂಡ, ಈಗ ನಾವು ಬಳಸುವಂಥ ಪದಪುಂಜಗಳು ಕೂಡ, ವಾಟರ್ಶೆಡ್ ಡೆವಲಪ್ಮೆಂಟಿಗೆ ಹಟ್ಟಿ ಅಂತ ಯಾರೋ ಒಂದು ಪತ್ರಿಕೆಯವರು ಬರೆದ್ರು, ವೆಟಿವರ್ ಅಂತ ಒಂದು ಹುಲ್ಲಿದೆ, ಲಾವಂಚ, ಅದರ ಹೆಸರು ಗೊತ್ತಿಲ್ಲದೆ ದೊಡ್ಡ ದೊಡ್ಡ ಪತ್ರಿಕೆಯವರು ವೆಟಿವರ್ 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 ಅಂತ ನಮ್ಮಲ್ಲೇ ಇರುವಂಥ ಲಾವಂಚ ಅಂತ ರಿಲೇಟ್ ಮಾಡಿರಲಿಲ್ಲ.
ಹ್ಞೂ
ಒಂದು ಏನಿತ್ತು ಅಂದರೆ ಜಲ ಸಂರಕ್ಷಣೆಗೆ ಏನು ಮಾಡಬೇಕು ಅಂದರೆ ಕಿಂಡಿ ಅಣೆಕಟ್ಟು ಕಟ್ಟುವುದೊಂದೇ ಜನರಿಗೆ ಗೊತ್ತಿದ್ದ ದಾರಿ. ನೋಡಿ, ಈ ದಾರಿಯಲ್ಲಿ ಎಷ್ಟು ತೊಡಕಿದೆ. ನಿಮ್ಮ ಊರಿನ ಈಗ ನಿಮ್ಮ ಊರಿನಲ್ಲಿ ಕಿಂಡಿ ಅಣೆಕಟ್ಟು ಬೇಕು ಅಂತ ಜನರ ತುಂಬ ಒತ್ತಡ ಇದ್ದರೆ ಎಮ್ ಎಲ್ ಎ ಹಿಂದೆ ಹೋಗಬೇಕು, ಮೈನರ್ ಇರಿಗೇಷನ್ ಹಿಂದೆ ಹೋಗಬೇಕು, ಆಮೇಲೆ ನಿಮ್ಮ ಪ್ರಭಾವ ಇದ್ದರೆ ಎಲ್ಲೋ ಟೆಕ್ನಿಕಲ್ ಸ್ಯಾಂಕ್ಷನು, ಇದೆಲ್ಲ ನೂರೆಂಟು ಕತೆಗಳು. ಸುಲಭ ಸಾಧ್ಯವಲ್ಲ. ಇದೆಲ್ಲ ಗಜಗರ್ಭಗಳು. ತುಂಬ ಪ್ರಯತ್ನ ಇರುವವರಿಗೆ, ತುಂಬ ಮಸಲ್ ಆ್ಯಂಡ್ ಮನಿ ಪವರ್ ಇರುವವರಿಗೆ ಮಾತ್ರ ಒಲಿಸಿಕೊಳ್ಳಿಕ್ಕಾಗುವಂಥ ದಾರಿಗಳು. ಹಾಗೆ ಹೇಳಿ ಜಲ ಸಂರಕ್ಷಣೆಗೆ ಕಿಂಡಿ ಅಣೆಕಟ್ಟು ಕಟ್ಟಬೇಕು. ನಿಜವಾಗಿ ಈಗ ನೋಡುವಾಗ ನನಗೆ ನಗು ಬರ್ತದೆ. ನಾವು step number one two three ಮಾಡದೆ ಫೈವ್ ಸ್ಟೆಪ್ಪಿಗೆ ಹೋಗ್ತಾ ಇದ್ವು. ಈ ತೋಡಿನಲ್ಲಿ ಕಟ್ಟಿ ನೀರು ಎತ್ತರ ಮಾಡುವಂಥದ್ದು ನಮಗೆ ಗೊತ್ತಿಲ್ಲದ ವಿದ್ಯೆ ಅಲ್ಲ, ಕಟ್ಟೆಗಳಲ್ಲಿ ನಾವು ಮಾಡ್ತಾ ಇದ್ದೆವು. ಆದರೆ ಅದು ಸರ್ಕಾರದ ಮುಖಾಂತರ ಮಾತ್ರ ಮಾಡಿದರೆ ಮಾತ್ರ ಮಾಡಲಿಕ್ಕಾಗುವಂಥ ಒಂದು ವಿದ್ಯೆ ಇತ್ತು. ನಮ್ಮ ಎದುರು ಮೂಡಿದ ಪ್ರಶ್ನೆ ಸಿಂಪಲ್, ಭಾಳ ಸರಳ ಪ್ರಶ್ನೆ. ನನ್ನ ನಿಮ್ಮಂಥ ಜನಸಾಮಾನ್ಯರು ನೀರನ್ನು ಉಳಿಸಲಿಕ್ಕೆ ಏನು ಮಾಡಬಹುದು? ಹಾಗೆ ಮಾಡುವ ವಿಧಾನಗಳೇ ಇಲ್ವಾ? ಪೀಪಲ್ ಓರಿಯೆಂಟೆಡ್ ಸ್ಟೆಪ್ಸ್ ಏನಿದೆ? ಹಾಗೆ ಈ ದೇಶದಲ್ಲಿ ಮಾಡಿದ್ದೆಲ್ಲಾದರೂ ಇದೆಯಾ? ಮಾಡಿ ತೋರಿಸಿದ್ದಿದೆಯಾ? ಯಾಕೆ ಮಾ ಜನರಿಗೆ ಅರ್ಥ ಆಗುವ, ಜನರೇ ಮಾಡಬಲ್ಲಂಥ ವಿಧಾನಗಳು ಏಕಿಲ್ಲ? ಈ ಪ್ರಶ್ನೆಯನ್ನೇ ತಗೊಂಡು ನಾವು ಆ ಕಾಲಕ್ಕೆ ವಾಟ್ಸಪ್ಗಳೆಲ್ಲ ಇದ್ದಿರಲಿಲ್ಲ. ಸಾಮಾನ್ಯ ತೊಂಬತ್ತರ ದಶಕದ ಆರಂಭದಲ್ಲಿ ಅಥವಾ ಒಂದು ಮಧ್ಯದಲ್ಲಿ ನಾವು ಅಡಿಕೆ ಪತ್ರಿಕೆಯಲ್ಲಿ ಒಂದು ನಿರ್ಧಾರ ತಗೊಂಡೆವು. ಒಂದು ಜಲ ಸಂರಕ್ಷಣೆ ಅಂತ ಅಷ್ಟೇ ಕೊಟ್ಟೆವು, ಇನ್ನೊಂದು ಅಗ್ರೋ ಫಾರೆಸ್ಟ್, ಕೃಷಿ ಅರಣ್ಯ. ಇದೆರಡು ಸಬ್ಜೆಕ್ಟನ್ನು ನಾವು ಆದ್ಯತೆ ಮೇಲೆ ಪಬ್ಲಿಷ್ ಮಾಡಬೇಕು. ಪಬ್ಲಿಷ್ ಮಾಡಬೇಕು ಅಂದರೆ ಏನೋ ಸಿಕ್ಕಬೇಕಲ್ಲ ವಿಷಯ. ಹಾಗೆ ಅದರ ಬಗ್ಗೆ ಪ್ರಯತ್ನ ಶುರು ಮಾಡಿದೆವು. ಕೃಷಿ ಅರಣ್ಯ ಬಿದ್ದು ಹೋಯಿತು. ಯಾಕೆಂದರೆ ಅದರಲ್ಲಿ ಎದ್ದು ಕಾಣಿಸುವಂಥ ಜನರ ಮನಸ್ಸನ್ನು ಪ್ರೇರಣೆ ಮಾಡುವಂಥ ಯಶೋಗಾಥೆಗಳು ಹೇಳುವಂಥದ್ದೆಲ್ಲೂ ಅಂಥ ಆ ರೀತಿಯಲ್ಲಿ ಸಿಕ್ಕಲಿಲ್ಲ, ಇದರಲ್ಲೂ ಸಿಕ್ಕಲಿಲ್ಲ. ಒಂದು ಎರಡು ವರ್ಷ ನಾವೇನು ಕೇಳ್ತಾ ಇದ್ದೆವು, ಸರ್ಕಾರಿ ಇಲಾಖೆಗಳು ಡೆಹ್ರಾಡನ್ನಲ್ಲಿ ಸಾಯಿಲ್ ಆ್ಯಂಡ್ ವಾಟರ್ ಕನ್ಸರ್ವೇಷನ್ನ ಒಂದು ದೇಶಮಟ್ಟದ ಒಂದು ಸಂಸ್ಥೆ ಇದೆ, ಇಲ್ಲಿ ನಮ್ಮ ಬಳ್ಳಾರಿಯಲ್ಲಿದೆ. ಈ ಆಮೇಲೆ ಬೆಂಗಳೂರು ಯೂನಿವರ್ಸಿಟಿಯವರು ನಾವು ವಾಟರ್ ಶೆಡ್ ಡೆವಲಪ್ಮೆಂಟ್ ಮಾಡಿದ್ದೇವೆ. ನಾವು ಒಂದು ಒಂದು ಪತ್ರ ಬರೀತಾ ಇದ್ವಿ, ದಯವಿಟ್ಟು ನಮಗೆ ನೀವು ಪುಸ್ತಕಗಳಿದೆ ವಾಟರ್ ಶೆಡ್ ಡೆವಲಪ್ಮೆಂಟು ಅದು ಇದು ದಪ್ಪ ದಪ್ಪ ಅರ್ಧ ಒಂದು ಕೆ ಜಿ. ನಾನು ಬಿ ಎಸ್ ಸಿ ಓದಿದವ, ನನಗೆ ಅದು ಅರ್ಥ ಆಗೋದಿಲ್ಲ. ಅದನ್ನು ಓದಿ ನೀವು ನನಗೆ ಅದನ್ನು ಸಾರಾಂಶ ಹೇಳಬೇಕು ಅಂದರೆ ನನಗೆ ಅರ್ಥ ಆಗೋದಿಲ್ಲ, ಅದು ಟೂ ಟೂ ಟೆಕ್ನಿಕಲ್. ನಮಗೆ ಅದು ಬೇಡ, ಪುಸ್ತಕಗಳು ಬೇಡ. ನಮಗೆ ಜನಸಾಮಾನ್ಯರು ನೀರಿನ ಬಗ್ಗೆ ಕೆಲಸ ಮಾಡಿ ಯಶಸ್ಸು ಪಡೆದಂಥ ಉದಾಹರಣೆಗಳಿದ್ದರೆ ಅವರ ಫೋನ್ ನಂಬರು ಅಡ್ರೆಸ್ ಕೊಡಿ. This was only one point demand we started. ಎಲ್ಲ ಕಳಿಸಿದೆವು. ಕೆಲವರು your letter has been received, ಯಾರಿಂದ ಉತ್ತರ ಬರಲಿಲ್ಲ. ಒಂದು ವರ್ಷ ನಡೀತಿದ್ದು, ತುಂಬ ಪತ್ರ ಹಾಕಿದೆವು ಇಂಗ್ಲೀಷ್ನಲ್ಲಿ ಅಲ್ಲಿ ಇಲ್ಲಿ. ನಮಗೆ ಎಲ್ಲಿ ಯಾರು ಏನು ಸುದ್ದಿ ಸಿಕ್ಕಿತೋ ಅಲ್ಲಿ ಎಲ್ಲ ಹಾಕಲಿಕ್ಕೆ ಶುರು ಮಾಡಿದೆ. ಇದು ನಮ್ಮ ಕ್ಲೋಸರ್ ಸರ್ಕಲ್ನ ವಿಜ್ಞಾನಿಗಳಲ್ಲಿ ಕೂಡ ನಮ್ಮ ಕೆಲವು ಆತ್ಮೀಯರು ಎಲ್ಲ ಇದ್ದಾರೆ. ಅವರು ಕೇಳೋದು, ನಿಮಗೇನಾದರೂ ಒಳ್ಳೆ ಉತ್ತರ ಸಿಗ್ತಾ, ತಮಿಳುನಾಡು ಯೂನಿವರ್ಸಿಟಿಯವರು ಕೊಡಲಿಲ್ಲ ಉತ್ತರ, ಈ ಥರ ಎಲ್ಲ. ಅವರಿಗೆ ಉತ್ತರ ಕೊಡುವಷ್ಟು ಸರಳ ಆಗಿರಲಿಲ್ಲ ಇದು, ಯಾಕೆಂದರೆ ಅವರು ನೋಡೋ ರೀತಿಯೇ ಬೇರೆ. ಕೊನೆಗೆ ಕೇರಳದಲ್ಲಿ ಒಂದು ದಿವಸ ನನ್ನ ತುಂಬ ಆತ್ಮೀಯ ಮಿತ್ರರು ಹೇಳಿದರು, ಪಡ್ರೆಯವರೇನೋ ಸಿಗ್ತಾ, ಏನೋ ಸಿಕ್ಕಲಿಲ್ಲ. ನೋಡಿ, ನಿಮಗೆ ಅದೆಲ್ಲ ಅಲ್ಲ ಬೇಕಾದ್ದು, ನಿಮಗೆ ಬೇಕಾಗೋದು ಮಾತೃಭೂಮಿಯಲ್ಲಿ ನಿನ್ನೆ ಬಂತಲ್ಲ ಆ ಥರದ್ದು ಅಂತ ಹೇಳುವಾಗ ಫೋನ್ ಕಟ್ಟಾಯಿತು. ಆಗಿನ ಕಾಲ ಅಲ್ವಾ. ಸೀದಾ ಹೋದೆ, ಒಂದು ಮಾತೃಭೂಮಿ ಸಂಪಾದಿಸಿದೆ. ಕಣ್ಣಾನೂರಿನಲ್ಲಿ ಒಂದು ಜನರ ಒಂದು ನೀರಿನ ಬಗ್ಗೆ ಒಂದು ಕೆಲಸ ಮಾಡಿದ್ದಿತ್ತು. ತಕ್ಷಣ ಓಡಿದೆವು ಅಲ್ಲಿಗೆ, ಕಣ್ಣಾನೂರಿನಲ್ಲಿ ಉಳ್ಕೊಂಡೆವು. ಅಲ್ಲಿ ಜನರೇ ಮಾಡಿದಂಥ ಒಂದು ಆಂದೋಲನ ನೀರಿಗಾಗಿ, ಅದು ಫಲ ಕೊಡಲಿಕ್ಕೆ ಶುರುವಾಗಿತ್ತು. ಅವರನ್ನು ಇಂಟರ್ವ್ಯೂ ಮಾಡಿದಾಗ ನಮಗೆ ಎರಡು ಸ್ಟೋರಿಗಾಗುವಷ್ಟು ಸಿಕ್ಕಿತು. ಅದನ್ನು ತೆಕ್ಕೊಂಡು ನಾವು ಅಲ್ಲಿ ಕೆಲವು ಅವರ ಪತ್ರವ್ಯವಹಾರಗಳನ್ನ, ಆಗೊಬ್ಬರು ಡಬ್ಲ್ಯೂ ಆರ್ ರೆಡ್ಡಿ ಅಂತ ಹೇಳುವ I A S officer ಇದ್ದರು, ಅತ್ಯದ್ಭುತ ಉತ್ಸಾಹದ ಮನುಷ್ಯ, ಅವರನ್ನು ಇಂಟರ್ವ್ಯೂ ಮಾಡಿದೆವು. ಆಮೇಲೆ ಕೃಷ್ಣಪೈ ಅಂತ ಗ್ರಾಮೀಣ ಬ್ಯಾಂಕಿನ ಮ್ಯಾನೇಜರು, ಅವರು ಈ ಇದರ ಬಗ್ಗೆ ಟೊಂಕ ಕಟ್ಟಿದವರು, ಅವ್ರನ್ನೆಲ್ಲ ಇಂಟರ್ವ್ಯೂ ಮಾಡಿದಾಗ ನಮಗೊಂದು ಎರಡು ಆರ್ಟಿಕಲ್ ಆಗುವಷ್ಟು ಮಾಹಿತಿ ಸಿಕ್ಕಿ, ಎರಡು ಕೂಡ ಕವರ್ ಸ್ಟೋರಿಗಳನ್ನೇ. ಇದರ ಜೊತೆಗೆ ನಾವು ಏನು ಮಾಡಿದೆವು ಅಂದರೆ, ಅಲ್ಲಿಗೆ ನೋಡಿದಾಗ ರೂಫ್ ವಾಟರ್ ಹಾರ್ವೆಸ್ಟಿಂಗ್, ಛಾವಣಿ ನೀರ ಸಂಗ್ರಹ, ಚಾನೀಸಮ್ ಅಂತೆಲ್ಲ ಹೆಸರು ಕೊಟ್ಟೆವು. ನಮಗೆ ಆರಂಭದಲ್ಲಿ ಏನಂದರೆ, ಈ ವಿಜ್ಞಾನಿಗಳು ಜನರನ್ನು ತಾವು ಕೆಲಸ ಮಾಡಿದ್ದೇವೆ ಅಂತ ತೋರಿಸಲಿಕ್ಕೆ ಈ ಮಾಡಿದ ನೀರಿನ ಸಂಗ್ರಹ ಮಾಡ್ತಾರೆ, ಇನ್ನು ದೊಡ್ಡ ಪ್ರಯೋಜನ ಇಲ್ಲ ಅಂತ ಭಾವನೆ ಇತ್ತು. ತಪ್ಪು ಕಲ್ಪನೆ, ನಾವು ತಪ್ಪಿದ್ದೆವು. ಅದು ಅಲ್ಲಿ ನೋಡಿದಾಗ ನಮಗೆ ನಾವು ಎಲ್ಲೋ ತಪ್ಪಿದ್ದೇವೆ, ಹೀಗಲ್ಲ, ಇದಕ್ಕಿಂತ ಉಪಯೋಗ ಇದೆ. ನಾವು ಏನು ಆಲೋಚನೆ ಮಾಡೋದು, ಮಾಡಿದ ಒಮ್ಮೆ ಬರುವ ನೀರು ಅಂತ ಆಲೋಚನೆ ಮಾಡೋದು, ಹಾಗಲ್ಲ ಅಂತ ಅದರ ಲೆಕ್ಕಾಚಾರ ಹಾಕುವಾಗ ನಮಗೆ ಗೊತ್ತಾಯಿತು. ಅದೊಂದು ಸಂಸ್ಥೆ ಮಲೆನಾಡು ಡೆವಲಪ್ಮೆಂಟ್ ಸೊಸೈಟಿ ಕೇರಳದಲ್ಲಿ ಈ ಕೆಲಸ ಮಾಡಿದಲ್ಲಿ ಫಸ್ಟು ಮೂರನೇ ಕವರ್ ಸ್ಟೋರಿ ಅದಾಯಿತು. ಇಷ್ಟಾಗುವ ಮೂರು ಕವರ್ ಸ್ಟೋರಿಯ ಐಡಿಯಾಗಳನ್ನು ಇಟ್ಟುಕೊಂಡು ನಾವೊಂದು ಸೀರೀಸನ್ನು ಅನೌನ್ಸ್ ಮಾಡಿದೆವು ಅಡಿಕೆ ಪತ್ರಿಕೆಯಲ್ಲಿ, ನೆಲಜಲ ಉಳಿಸಲು ನೂರು ವಿಧಿ. ಇಲ್ಲಿ ನಾವು ಸರ್ಕಾರಿ ಕೆಲ ಯಾವುದೇ ಯಶಸ್ಸು ಯಶೋಗಾಥೆಗಳನ್ನು ಹಿಡಿಲಿಕ್ಕೆ ಹೋಗಲಿಲ್ಲ. ಅಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳಿದರೆ, ಒಬ್ಬರು ಮೂರು ವರ್ಷ ಇರ್ತಾರೆ, ಅವರು ಟ್ರಾನ್ಸ್ಫರ್ ಆಗಿ ಹೋದಕ್ಕೆ ಮತ್ತೆ ಬಂದವರಿಗೆ ಸುರುವಿಗೆ ಹೇಗಿತ್ತು ಅಂತ ಗೊತ್ತಿಲ್ಲ. ಆಮೇಲೆ ಒಬ್ಬರು ಅಲ್ಲಿಯ ಚೀಫ್ ಇದ್ದರೆ ಮಾತಾಡಲಿಕ್ಕೆ ಇನ್ನೊಂದು ಫಾರೆಸ್ಟರ್ ಹತ್ರ ಮಾತಾಡಬೇಕು, ಹನ್ನೆರಡು ಜನರ ಹತ್ರ ಮಾಹಿತಿ. ಒಬ್ಬನೇ ಹೃದಯದಿಂದ ಕೆಲಸ ಮಾಡುವ ಅಭ್ಯಾಸ ಇಲ್ಲದಲ್ಲಿಂದ ಬೇಡ ಅಂತ. ಹೃದಯದಿಂದ ಕೆಲಸ ಮಾಡಿ ಯಶಸ್ಸು ಪಡ್ಕೊಂಡವರು ಎಲ್ಲಿದ್ದಾರೆ ಅಂತ ಹೇಳಿ ಹೀಗೇ ಜನರನ್ನು ಒಂದಿಷ್ಟು ಜನರ ಜನರನ್ನು ಪೀಡಿಸ್ತಾ ಹೋದ ಹಾಗೆ ಮಾಹಿತಿಗಳು ಸಿಕ್ಕಲಿಕ್ಕೆ ಶುರುವಾಯಿತು. ಈಗೇನು ಮಾಡಿದೆವು, ನಾವೊಂದು ಕೋರ್ ಗ್ರೂಪ್ ಮಾಡಿದೆವು. ಅಷ್ಟು ಹೊತ್ತಿಗೆ ನಮಗನ್ಸಿತ್ತು, ಈ ಯಶಸ್ಸು ಸಾರಂಗ್ ಅಂತ ಹೇಳುವಲ್ಲಿ ಆಗಿದೆ, ರಾಳೆಗಾಂವ್ ಸಿದ್ಧಿಯಲ್ಲಿ ಆಗಿದೆ, ಅಲ್ಲಿ ಓಡಾಡಿ ಒಂದು ಮಾಹಿತಿ ಪಡ್ಕೊಂಡು ಹೋದವರಿಗೇನಾದರೂ ಸ್ವಲ್ಪ ನೀವು ಆಕಾಶವಾಣಿ ಔಟ್ಸೋರ್ಸಿಂಗ್ ಹೇಳಿದ್ರಲ್ಲ, ಏನಾದರೂ ಕೊಡುವಷ್ಟು ಕೂಡ ನಮ್ಮ ಹತ್ರ ಇದ್ದಿರಲಿಲ್ಲ. ಒಂದಿಷ್ಟು ಲೈಕ್ ಮೈಂಡರನ್ನು ಕರೆದು ಒಂದು ಮೀಟಿಂಗ್ ಮಾಡಿದೆವು. ನೋಡಿ, ಹೀಗೊಂದು ಸಂಗತಿ ಆಗಿದೆ, ನಮಗೆ ಸ್ವಲ್ಪ ಸಮಸ್ಯೆ ಇದೆ, ನಮಗೆ ಸ್ವಲ್ಪ ಇನ್ಸಿಡೆಂಟಲ್ ಎಕ್ಸ್ಪೆಂಡಿಚರಿಗೆ ಒಂದು ನಾವು ಹಿಂದೆ ಬಿದ್ದಿದ್ದೀವಿ, ಏನಾದರೂ ದಾರಿ ಇದೆಯಾ? ಆಗ ಒಬ್ಬರು ಹೇಳಿದರು, ಈ ಥರದ ಕೆಲಸ ಯಾರೂ ಮಾಡಿಲ್ಲ, ನನ್ನ ಹತ್ರ ಒಂದು ಎನ್ವೈರ್ಮೆಂಟ್ ಫಂಡ್ ಅಂತ ಇದೆ ರೋಟ್ರಿಯದ್ದು, ಒಂದು ಐದು ಸಾವಿರ ಚೆಕ್ ಇವತ್ತೇ ಕೊಡ್ತೀನಿ ಅಂತ ಹೇಳಿದರು. ನಾಗರಿಕ ಸೇವಾ ಟ್ರಸ್ಟ್ನವ್ರು ಹೇಳಿದ್ರು, ನಮಗೊಂದು ಪುಸ್ತಕ ಬರ್ಕೊಡಿ, ನಾವೊಂದು ಇದು ಕೊಡ್ತೀವಿ ಅಂತ ಹೇಳಿ. ನಾವು ಪುಸ್ತಕ ಬರುವ ಮಟ್ಟಕ್ಕೆಲ್ಲ ನಾವು ಮುಟ್ಟಲಿಲ್ಲ. ಹಾಗೆ ಚಿಂತಿಸಬೇಡಿ. ನಾವು ಶುರು ಶುರುವಿಗೆ ಆಗ ಇನ್ನೂ ನಮ್ಮನ್ನು ಮೀಟಿಂಗ್ ಕರೀಲಿಕ್ಕೆ ಶುರು ಮಾಡಿದರು. ಇದು ಲೇಖನ ಬರ್ ಎಂಟು ವರ್ಷ ಬಂತು, ನೆಲಜಲ ಉಳಿಸಲು ನೂರು ವಿಧಿ ಎಂಟು ವರ್ಷಗಳ ಕಾಲ ಬಂತು. ಹೆಚ್ಚು ಕಡಿಮೆ ಒಂದು ಒಂಬತ್ತು ತೊಂಬತ್ತು ಐದು ನೂರು ಸಕ್ಸಸ್ ಸ್ಟೋರೀಸು. ಅದರಲ್ಲಿ ಶ್ಯಾಮ್ಜಿ ಬಾಯಿ ಅಂಟಾಲ, ರಾಜಸ್ಥಾನ, ತುಂಬ ಇದು ಬಂತು, ಇಡೀ ದೇಶ ಮಟ್ಟದ ಒಂದು ಎಲ್ಲೂ ಆಗಿರಲಿಲ್ಲ ಆ ಥರದ ಕೆಲಸ. ಆಗ ನಮ್ಮನ್ನು ಕರೀಲಿಕ್ಕೆ ಶುರು ಮಾಡಿದರು ಜನ. ನಮಗೆ ತುಂಬ ಮುಜುಗರ, ನಾವು ಏನೂ ಅಧ್ಯಯನ ಇಲ್ಲದಲ್ಲಿ ನಾವು ಹೋಗಿ ಏನು ಮಾತಾಡೋಣ. ಕೊನೆಗೆ ಅವರು ಹೇಳಿದರು, ಒಂದು ಒಂದು ಹೇಳಿದ್ರು, ನಿಮಗೇನು ಗೊತ್ತಿದೆ ಅದನ್ನು ಹೇಳಿ ಸರ್, ಅಷ್ಟೇ ಹೇಳಲಿಕ್ಕೆ ಏನಾದ್ರು ಕಷ್ಟ ಉಂಟು, ನೀವು ಎಕ್ಸ್ಪರ್ಟ್ ಅಲ್ಲ ಅಂತ ಹೇಳ್ತೀರಿ, ಓಕೆ, ನಮಗೇನು ಪ್ರಾಬ್ಲಮ್ ಇಲ್ಲ, ನಮಗೆ ಗೊತ್ತಿಲ್ಲ ಇದೆಲ್ಲ ವಿಷಯಗಳು, ಹೇಗೆ ಅವ್ರ ಹತ್ರ ಹೋಗಿ ಸಾದರಪಡಿಸುವುದು. ಸ್ಕೆಚ್ ಪೆನ್ನು ತಕ್ಕೊಂಡು ಅರ್ಧ ಶೀಟ್ನ ಪೇಪರ್ನಲ್ಲಿ ಚಿತ್ರ ಬಾರಿಸು ಹೀಗೆ ಹೀಗೆ ತೋರಿಸಲಿಕ್ಕೆ ಶುರು ಮಾಡಿದ್ರು. ಅಷ್ಟಾಗಿ ಯಾರೋ ಹೇಳಿದ್ರು, ಒಂದು ಸ್ಲೈಡ್ ಶೋ ಅಂತ ಒಂದು ವ್ಯವಸ್ಥೆ ಇದೆ, ಹಾಗೆ ಒಂದು ಟಕ ಟಕ ಅಂತ ಸ್ಲೈಡ್ ಅದೆಲ್ಲ ಶುರುವಾಯಿತು. ಕೊನೆಗೆ ಈಗ ಮತ್ತೆ ಕಂಪ್ಯೂಟರ್ ಈ ಹಂತಕ್ಕೆ ಬಂತಲ್ಲ. ಹಾಗೆ ಜನರಲ್ಲಿ ಹೋದಾಗ ಇನ್ನಷ್ಟು ಮಾಹಿತಿಗಳು ಸಿಗಲಿ, ಈ ಆಚೆ ಮನೆಯಲ್ಲಿ ಒಬ್ಬರು ಹೀಗೆ ಮಾಡಿ ಗೆದ್ದಿದ್ದಾರೆ, ಇಂಥವುಗಳು ಸಿಗಲಿ ಶುರುವಾಯಿತು. ಇದರ ಆಳಕ್ಕೆ ಹೋದಾಗ ನಮಗನ್ಸಿತು, ಯಾರು ಕೂಡ ನೀರನ್ನು ಮುಗಿಯುವ ಕೆಲಸ ದೊಡ್ಡ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಹೊರತು ನೀರನ್ನು ಇಂಗಿಸಿದ್ರಷ್ಟೇ ಸಿಗ್ತದೆ ಅಂತ ಹೇಳುವಂಥ ಒಂದು ಅದ್ಭುತವಾದಂಥ ಒಂದು ಸತ್ಯವನ್ನು ಯಾರೂ ಹೇಳಲಿಕ್ಕೆ ಹೋಗ್ತಾ ಇಲ್ಲ.
ಹ್ಮ್
ಹಾಗೆ ಸ್ವಲ್ಪ ಸ್ವರಕ್ಕೆ ಆ್ಯಂಪ್ಲಿಫೈ ಮಾಡಿ ದೊಡ್ಡಕ್ಕೆ ಹೇಳಲಿಕ್ಕೆ ಶುರು ಮಾಡಿದೆವು. ಡಾಕ್ಯುಮೆಂಟೇಷನ್ ಒಂದು ನಮ್ಮ ಕೆಲಸ ಮತ್ತು ಅದನ್ನು ಹಂಚುವುದು, ಜನರಿಂದ ಹೂ ತಕ್ಕೊಂಡೊಂದು ಮಾಲೆ ಕಟ್ಟಿ ಅದನ್ನು ವಿತರಣೆ ಮಾಡುವ ಆ ಕೆಲಸವನ್ನು ಮಾಡ್ತಾ ಹೋದೆವು. ಪುಸ್ತಕಗಳು ಬಂದು ಆಯಿತು, ಹೀಗೆಲ್ಲಾಗಿ ಅದು ಮುಂದೆ ಹೋಗಲಿಕ್ಕೆ ಶುರುವಾಯಿತು. ಆದರೆ ಈ ದೇಶದ ಒಟ್ಟು ಪರಿಸ್ಥಿತಿ ನೀವು ನಾವು ತೆಗೆದು ನೋಡಿದರೆ ಇವತ್ತು ಇವತ್ತು ನೋಡಿ ಯಾವ ಘಟ್ಟದಲ್ಲಿ ನಾವಿದ್ದೇವೆ ಅಂತ ಹೇಳಿದರೆ, ನೀರಿನ ಕೊರತೆ ಒಂದು ಭಾಗ, ನೀರಿನ ಮಲಿನತೆ ಮತ್ತೊಂದು ವಿಭಾಗ. ನೀರು ಮಲಿನ ಆಯಿತು, ಅಂತರ್ಜಲ ಕಲುಷಿತ ಆಯಿತು ಅಂದರೆ it is a irreparable ಇದು ಹೌದು, ಡ್ಯಾಮೇಜ್.
damage.
ಈಗ ನಮ್ಮ ಏನಿದೆ, ನಮ್ಮ ಬನಿಯನ್ನೆಲ್ಲ ತಯಾರಾಗ್ತದಲ್ಲ ತಮಿಳುನಾಡಿನಲ್ಲಿ, ಅಲ್ಲಿ ತಿರುಪುರ, ಅಲ್ಲಿ ಇಡೀ ನದಿಗಳು ಈ ಬಣ್ಣ ಹಾಕೋದು ಅದು ಇದರಿಂದೆಲ್ಲ ಅಲ್ಲಿ ನದಿಗಳಲ್ಲೆಲ್ಲ ಎಲ್ಲ ಕಾರ್ಸಿನೋಜೆನಿಕ್ ನೀರು.
ಹ್ಮ್ ಹಾಂ
ಅದು ನಮ್ಮ ಬಹಳಷ್ಟು ಸ್ಥಳಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ನೀರು ಕಲುಷಿತ ಆಗಿ ಅದನ್ನೆಲ್ಲ ಸರಿಪಡಿಸುವಂಥದ್ದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದರ ಜೊತೆಗೆ ಏನಾಗಿದೆ, forests are shrinking. J C B ಅಂತ ಒಂದು ಮನುಷ್ಯ ನೋಡಿ, ಯಂತ್ರಗಳನ್ನು ನಾವು ದೂರೋ ಹಾಗಿಲ್ಲ. ಯಂತ್ರಗಳನ್ನು ಯಾರು ದುಡಿಸ್ಕೊಳ್ತಾರೆ ಅವರ ಮನಸ್ಸಿನ ಮೇಲೆ ಅದು ಹೋಗ್ತದೆ. ಕಂಪ್ಯೂಟ್ರು ಕಣ್ಣೀರು ಒರೆಸುವುದಿಲ್ಲ ಅಂತ ಒಂದು ಮಾತು ಎಲ್ಲರೂ ದಪ್ಪ ಅಕ್ಷರಗಳಲ್ಲಿ ಹಾಕ್ತಾಯಿದ್ರು. I beg to differ, it is possible. It all depends on who operates the computer and what is his mindset ಅಲ್ವಾ?
ಹ್ಮ್
ಹಾಗಾಗಿ ತಂತ್ರಜ್ಞಾನದ ತಪ್ಪಿಲ್ಲ. ಬಾವಿಯಲ್ಲಿ ಎಲ್ಲೆಲ್ಲಿ ಇವತ್ತಿಗೂ ಕೂಡ ಹೆಂಡತಿ ನೀರೆಳೀತಾ ಇದ್ದಾರೆ, ಆ ಬಾವಿ ಬತ್ತಿಲ್ಲ, ಗಂಡನು ಸೇರಿಕೊಂಡು ಪಂಪ್ ಹಾಕಿ ಸ್ವಿಚ್ ಹಾಕಿದ ಕೂಡಲೇ ಅಲ್ಲಿ ನೀರಿನ ಅತಿ ಬಳಕೆ ಶುರುವಾಯಿತು.
ಹ್ಮ್
ಜೆ ಸಿ ಬಿಗಳನ್ನು ನೋಡಿ, ಒಂದು ಗುಡ್ಡ ಒಳ್ಳೆ ನೀವು ಫೋಟೋ ತೆಗಿಬೇಕು ಅಂತ ಕಾಣುವಂಥ ಹಚ್ಚ ಹಸಿರು ಕಂಡ್ರೆ ಅದರ ಆಚೆ ಬದಿಯಿಂದ ರಸ್ತೆ ಆಗಿ ಆ ಇಡೀ ಮೈಸೂರು ಪಾಕಿನ ಹಾಗೆ ಅದು ಮುಗಿದಿರ್ತದೆ. ಯಾಕೆ animal tussle, man animal tussle ಇತ್ತೀಚಿನ ದಿನಗಳಲ್ಲಿ ಇಷ್ಟು ಜಾಸ್ತಿ ಆಯಿತು ಯಾಕೆ? ಮಲೆನಾಡಿನಲ್ಲಿ ಮೂರು ಸಾವಿರದ ಆರುನೂರು ಮಿಲಿಮೀಟರ್ ಮಳೆ ಬರುವಲ್ಲಿ ಒಂದು ಎಕರೆಗೆ ಒಂದು ಪಾಯಿಂಟ್ ನಾಲ್ಕು ಕೋಟಿ ನೀರು ಸುರಿಯುವ ಮಂಗಳೂರಿನಲ್ಲಿ ವಾಟರ್ ಟ್ರೇಡ್ ಯಾಕೆ ಇಷ್ಟು ಪ್ರಬಲವಾಗಿ ಆಗ್ತಾ ಇದೆ? ಫೆಬ್ರವರಿಯಲ್ಲೇ ಮನೆಗೆ ಟ್ಯಾಂಕರ್ನಲ್ಲಿ ನೀರು ಕೊಡುವ ಸ್ಥಿತಿ ಯಾಕೆ ಬಂತು? ಯಾಕೆ ಇಷ್ಟು ನಮಗೆ ಉಷ್ಣತೆ ಜಾಸ್ತಿ ಆಗ್ತಾ ಇದೆ? ಇದಕ್ಕೆಲ್ಲ ಕಾರಣ ಇಂಬ್ಯಾಲೆನ್ಸ್. ನಾವು ಕಾಂಟ್ರಿಬ್ಯೂಟ್ ಮಾಡ್ತಾನೆ ಬಂದಿದ್ದೇವೆ. ಇದರಲ್ಲಿ ಒಂದು ದೊಡ್ಡ ಪಾಲು ನಮ್ಮ ಮಾನವ ನಿರ್ಮಿತ ಅಪರಾಧ ಇದೆ. ಅದು ಎಷ್ಟೋ ಜನರಿಗೆ ಗೊತ್ತಿರೋದಿಲ್ಲ ಪಾಪ. ಮತ್ತು ಏನು ರಿಪೇರ್, ಏನು ಇದರ ಏನು ಪರಿಹಾರದ ಕೆಲಸ ಏನು ಆಗಿದೆ ಇಡೀ ದೇಶದ ಮಟ್ಟದಲ್ಲಿ ನೀವು ತೆಗೆದು ನೋಡಿದರೆ, ಅರಣ್ಯದ ಉದಾಹರಣೆ ತಗೊಳ್ಳಿ. ನಾವು ಶಾಲೆ ಪಾಠದಲ್ಲಿ ಓದಿ ಬಂದವರು. ಎಲ್ಲಿ ಭೂಭಾಗದಲ್ಲಿ ಮೂರರಲ್ಲಿ ಒಂದು ಕಾಡಿದೆಯಾ ಅಲ್ಲಿ ನೆಲ, ಜಲ, ಅರಣ್ಯ ಇದು ಮೂರು ಇಂಟರ್ಟ್ವೈನ್ಡ್. ಬರೇ ನೀರನ್ನಾಗಿ ಸಂರಕ್ಷಣೆ ಮಾಡಲಿಕ್ಕೆ ಬರುವುದಿಲ್ಲ. ಅದು ಸುಸ್ಥಿರತೆಯಲ್ಲಿರಬೇಕಿದ್ರೆ ಒನ್ ಥರ್ಡ್ ಫಾರೆಸ್ಟ್ ಇರಬೇಕು. ಎಷ್ಟಿದೆ ಇವತ್ತು ನಮ್ಮ ಹತ್ರ? ಇಪ್ಪತ್ತು ಶೇಕಡನೂ ಇಲ್ಲ. ಅದು ನಮ್ಮ ಈ ರಕ್ಕಸ ಯಂತ್ರಗಳು ಬಂದ ಮೇಲೆ ಇನ್ನಷ್ಟು ಕಡಿಮೆ ಆಗ್ತಾ ಇದೆ. ಎಲ್ಲರೂ ಯೋಚನೆ ಮಾಡೋದು ನಾನೇ ಇಷ್ಟು ಕಡು ಕಾಡು ಕಡಿದ್ರೆ ಏನು ಉಳಿದ ಕಡೆ ಇದೆಯಲ್ಲ ಅಂತ ಬೀರ್ಬಲ್ನ ಕತೆ ಓದಿದ್ದೀವಲ್ಲ. ಇದರಿಂದಾಗಿ ಈಗ ನಮಗೆ ಈಗ ಏನಾಗ್ತಾ ಇದೆ ಅಂದರೆ, ಈಗ ಮರ ನೆಡುವಂಥವ್ರು ಎಷ್ಟು ಮಂದಿ ಇದ್ದಾರೆ, ಆಮೇಲೆ ನಾವು ನೆಡುವಂಥ ಮರಗಳ ಗುಣಮಟ್ಟ ಹೇಗಿರ್ತದೆ. ನಾವು ಅವನತಿಯ ಕಡೆಗೆ ಸಾಗ್ತಾ ಇದ್ದೇವೆ. ಇದು ಬೇಸರದ ಮಾತು. ಒಂದೇನೆಂದರೆ, ಈ ದೇಶದಲ್ಲಿ ನದಿಯ ಪುನರುಜ್ಜೀವನ ಮಾಡಿದಂತಹ ಅದ್ಭುತ ಸಾಧಕರಿದ್ದಾರೆ, ಪ್ರಾತಸ್ಮರಣೀಯರಿದ್ದಾರೆ, ಯಶೋಗಾಥೆಗಳಿವೆ. ಭಾರತದಂಥ ದೇಶದಲ್ಲಿ ನಮ್ಮಲ್ಲಿ ಈ ಜಲ ಸಂರಕ್ಷಣೆಯ ಕೆಲಸ ಯೇಸುಕ್ರಿಸ್ತ ಹುಟ್ಟೋದಕ್ಕಿಂತ ಮೊದಲೇ ಇತ್ತು. ನಿಜವಾಗಿ ನೋಡಿದರೆ ನಾವು ಎಲ್ಲವನ್ನು ಇಸ್ರೇಲಿಗಾಗಿಯೇ ಹೋಗಬೇಕಾಗಿಲ್ಲ. ಈ ದೇಶದೊಳಗಿರುವ ಅರ್ಥ ಇನ್ನೂ ಕೂಡ ಡಾಕ್ಯುಮೆಂಟೇಷನ್ ಆಗಿ ಹೆಚ್ಚು ಜನರಿಗೆ ಪ್ರಸಾರ ಆಗದಿರುವಂಥ ಅದ್ಭುತ ತಂತ್ರಜ್ಞಾನಗಳು ಇಲ್ಲಿವೆ. ಎರಡು ಸಣ್ಣ ವಿಚಾರವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಮರಳು ಮುಚ್ಚಿಗೆ, ಸ್ಯಾಂಡ್ ಮಲ್ಚಿಂಗ್. ಇಲ್ಲಿ ಮರಳು ಮುಚ್ಚಿಗೆ ದಕ್ಷಿಣ ಕನ್ನಡಕ್ಕೆ ಬೇಡ, ಕಡಿಮೆ ಮಳೆ ಬೀಳುವ ಕೊಪ್ಪಳ ಗದಗದ ಭಾಗದಲ್ಲಿ ಅತ್ಯಂತ ಪಾಪ್ಯುಲರ್, ವರ್ಲ್ಡಿನಲ್ಲಿ ತುಂಬ ಉದಾಹರಣೆಗಳಿವೆ. ಏನಂತ ಹೇಳಿದರೆ, ಹತ್ತಿರದ ಹೊಳೆಯಿಂದ ಸ್ವಲ್ಪ ಮರಳು, ಮರಳು ಅಲ್ಲ ಪೆಬಲ್ ಅಂತ ಇಂಗ್ಲೀಷ್ನಲ್ಲಿ ಒಂದು ಶಬ್ದ ಇದೆ, ಮರಳು ಸ್ವಲ್ಪ ಚಿಕ್ಕದಿರುತ್ತೆ, ಪೆಬಲ್ ಇನ್ನೂ ದೊಡ್ಡದು. ಪೆಬಲ್ ಮಲ್ಚಿಂಗ್ ಅದನ್ನು ನೀವು ತಂದು ಹಾಕಿ ಈ ಕಪ್ಪು ಮಣ್ಣಿನ ಬ್ಲ್ಯಾಕ್ ಕಾಟನ್ ಸಾಯಿಲ್, ವರ್ಟಿಸಾಲ್ ಇರುವಲ್ಲಿ ತಂದೊಂದು ಎರಡು ಮೂರು ಇಂಚಿನಷ್ಟು ದಪ್ಪ ಹಾಕಿದರೆ it's very expensive, ಕಡಿಮೆ ಖರ್ಚಲ್ಲ, ಎಕ್ಸ್ ತುಂಬ ಖರ್ಚಾಗತ್ತೆ. ಬಟ್ ಖರ್ಚಾದರೆ ಏನಂತ ಹೇಳಿದರೆ, ನೀವು ಅಲ್ಲಿ ಬಯಲುಸೀಮೆಯಲ್ಲಿ ಜಾಗ ಜ ಜಮೀನು ಪರ್ ಕ್ಯಾಪಿಟ ಜಾಸ್ತಿ ಇರುತ್ತದೆ. ನೀವು ಮೂವತ್ತು ಎಕರೆ ಇರೋರು ಒಂದು ಎಕರೆಗೆ ಅದನ್ನು ಮಾಡಿ, ಆ ಒಂದು ಎಕರೆಯಲ್ಲಿ ನಿಮ್ಮ ಮನೆಗೆ ಆಗುವ ಬೆಳೆ ಬೆಳೀಲಿಕ್ಕಾಗತ್ತೆ. ಇದಿನ್ನೂ ಸರ್ಕಾರ ಇದನ್ನು ಪ್ರಚಾರ ಮಾಡಿಲ್ಲ, ಬ್ಯಾಂಕ್ನವರು ಸಾಲ ಕೊಡ್ತಾ ಇಲ್ಲ ಅಷ್ಟು. ಬಟ್ ರೈತರೇನು ಮಾಡಿದ್ದಾರೆ ಅಂದರೆ, ಮೂವತ್ತು ಎಕರೆ ಇರೋನು ಮೂರು ಎಕರೆಯನ್ನು ಆಚೆ ಮನೆಯವರಿಗೆ ಒತ್ತೆ ಇಟ್ಟು ಅವ ಕೊಟ್ಟ ರೊಕ್ಕದಲ್ಲಿ ಸ್ಯಾಂಡ್ ಮಲ್ಚಿಂಗ್ ಮಾಡಿ ತೆಗೆದ ಬೆಳೆಯಲ್ಲಿ ಹಣ ಉಳಿಸಿ ಅವನಿಗೆ ಕೊಡುವಂಥ ಸ್ಥಿತಿ ಸಾಕಷ್ಟಿದೆ ಇವತ್ತು. ನೋಡಿ, ಎಷ್ಟೊಂದು ಸರ್ಕಾರಿ ಅಧಿಕಾರಿಗಳು ಅವರ ತೋಟದಲ್ಲಿ ಮಾ ಅವರ ಹೊಲದಲ್ಲಿ ಮಾಡಿದ್ದಿದೆ, ಸರ್ಕಾರ ಇದನ್ನೊಂದು ಪಾಲಿಸಿಯಾಗಿ ತಗೊಂಡಿಲ್ಲ. ಮರಳು ಮುಚ್ಚಿಗೆ ಬಹಳ ಸರಳವಾದ ಮಾತುಗಳಲ್ಲಿ ಹೇಳಬೇಕಿದ್ರೆ, ಇದೇನಪ್ಪ ನಮ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದಾಗ ಒಬ್ಬರು ರೈತರು ಹೇಳಿದ್ರು, ಸರ್ ನೋಡಿ, ನಮ್ಮ ಶರ್ಟು ನಾವು ತೊಳೆದು ಒಣಗಲಿಕ್ಕೆ ಹೊರಗೆ ಹಾಕ್ತೇವೆ ಹೌದಾ, ಒಂದು ಸರಿಗೆಯಲ್ಲಿ ಹಾಕ್ತೇವಾ, ಹೌದು ಹೌದು ಸರ್. ಆ ಶರ್ಟು ಪುನಃ ತೋಯಿಸುವಷ್ಟು ಮಳೆ ಬಂತು ಅಂತ ಇಟ್ಕೊಳ್ಳಿ, ಶರ್ಟ್ ಒದ್ದೆ ಆಗುವಷ್ಟು ಮಳೆ ಬಂತು ಅಂತ ಇಟ್ಕೊಳ್ಳಿ, ಆ ಒಂದು ಮಳೆಯಲ್ಲಿ ಮರಳು ಮುಚ್ಚಿಗೆ ಮಾಡಿದ ಜಮೀನಿದ್ರೆ ನಾವೊಂದು ಪಚ್ಚೆ ಹಸಿರನ್ನ ಬೆಳೆ ತಗೊಳ್ತೀವಿ ಸರ್, ಈಗ ಅರ್ಥ ಆಯ್ತಾ ಅಂತ ಕೇಳಿದ್ರು. ಸೊ this is it. ಮರಳು ಮುಚ್ಚಿಗೆ ಬಂದು ನೀವು ಕೊಪ್ಪಕ್ಕೆ ಹೋಗಿ, ಸಾಮಾನ್ಯ ಸೆಪ್ಟೆಂಬರ್ ಅಕ್ಟೋಬರ್ ಆ ಕಾಲದಲ್ಲಿ ಹೋಗಿ, ಮಳೆ ಕಡಿಮೆ ಇರುವ ವರ್ಷಗಳಲ್ಲಿ ಹೋಗಿ, ನೀವು ರಸ್ತೆಯಲ್ಲಿ ಹೋಗ್ತಾ ಇದ್ದಾಗ ಎಲ್ಲಾದರೂ ಸ್ವಲ್ಪ ಹಸಿರು ಕಂಡಿತು ಅಂತ ಆದರೆ ಅದರ ಹಿಂದೆ ಒಬ್ಬ ಮರಳು ಮಹಾಶಯ ಇದ್ದಾನೆ. ಮರಳು ಮುಚ್ಚಿಗೆ ಮಾಡಿದ ಜಾಗದಲ್ಲಿ ಮಾತ್ರ ಹಸಿರಿರುತ್ತೆ. ಅದನ್ನು ಮಾಡಿದವರಿಗೆ ಕ್ರಾಪ್ ಫೇಲ್ಯೂರು ಅಂತ ಆಗೋದಿಲ್ಲ. ಇಡೀ ಜಾಗಕ್ಕೆ ಮಾಡೋದು ತುಂಬ ಎಕ್ಸ್ಪೆನ್ಸಿವ್. ಅದು ಒಂದು ತಂತ್ರ, it's a drought proofing technology. ಇನ್ನೊಂದು ಮಲ್ಲಣ್ಣ ನಾಗರಾಳ್ ಅಂತ ಒಬ್ಬರಿದ್ದಾರೆ, ಅವರಿಗೆ University of Agriculture Sciences doctorate ಕೊಟ್ಟಿದೆ. ಸರ್, ಮೂರು ತಲೆಮಾರುಗಳು ನೆಲಜಲ ಸಂರಕ್ಷಣೆ. ನೆಲಜಲ ಸಂರಕ್ಷಣೆಯೂ ಸರಿಯಾದ ಶಬ್ದ ಅಲ್ಲ, ಡ್ರಾಟ್ ಪ್ರೂಫಿಂಗ್. ನಿಮಗೆ ಬರ ನಿರೋಧಕತೆಯ ಪಾಠಗಳನ್ನು ಸಮಾಜದಲ್ಲಿ ತಮ್ಮ ಸ್ವಂತ ಉತ್ಸಾಹದಿಂದ ಕಿಸೆಯಿಂದ ಹಣ ಹಾಕಿ ಊರಿಡೀ ಸುತ್ತಿ ಅದರ ಪಾಠಗಳನ್ನು ಹೇಳಿಕೊಡ್ತಾ ಬಂದಿದ್ದಾರೆ. ಅವರು ಸರಳ ಭಾಷೆಯಲ್ಲಿ ಹೇಳ್ತಾರೆ. ಪತ್ರಭಾಷಾ ಅಂತ ಕೇರಳದಲ್ಲಿ ಪುಸ್ತಕ ಎಲ್ಲ ಮಾಡಿದ್ದಾರೆ. ಪತ್ರಿಕೋದ್ಯಮದ ಕೆಲವು ಭಾಷೆಗಳಿರ್ತವೆ, ಸುಲಭದಲ್ಲಿ ಅರ್ಥ ಮಾಡೋದು. ಹೊಲ ತಿದ್ದೋದು ಅಂತ ಹೇಳ್ತಾರೆ, ಭಾಳ ಸುಲಭ. ನೀವು ಮಕ್ಕಳನ್ನು ತಿದ್ದೋದು ಅಂತ ಶಬ್ದ, ಹೊಲ ತಿದ್ದೋದು. ಹೊಲ ಅಂದರೆ ಅಲ್ಲಿ ಸಾಯಿಲ್ ಆ್ಯಂಡ್ ವಾಟರ್ ಏನೋ ಹಾಳಾಗ್ತಾ ಇದೆ, ಅದನ್ನು ತಿದ್ದೋದು. ಸರ್, ಇದು ಹೊಲವನ್ನು ಕೆರೆಯ ಅಂಗಳದಂಗೆ ಮಾಡ್ಕೊಳ್ಳಿ ಅಂತ, ಅಂದರೆ ಲೆವೆಲ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಬ್ಯೂಟಿಫುಲ್ ಸೆಂಟೆನ್ಸ್ ಇದೆ ಅವರದು, ಅರ ಬರದಾಗ ಎಂಟಾಣೆ ಬೆಳೆ.
ಅರ ಅಂದರೆ ಅರ್ಧ ಬರ, ಬರ ಅಂದರೆ ಪೂರ್ತಿ ಬರ. ಅರ ಅರ್ಧ ಬರ ಅಥವಾ ಇಡೀ ಬರ ಇದ್ರೂ ಕೂಡ ಎಂಟಾಣೆ ಬೆಳೆ. ಎಂಟಾಣೆ ಅಂದರೆ ಎಷ್ಟು? ಹದಿನಾರು ಆಣೆ ಇದ್ದಿದ್ದು ಹಿಂದೆ.
ಹೌದು.
ಫಿಫ್ಟಿ ಪರ್ಸೆಂಟ್ ನಿಮಗೆ ಸಿಗುತ್ತೆ. ಎಲ್ಲಿ ಮಲ್ಲಣ್ಣ ನಾಗರಾಳ್ ಕುಟುಂಬದವರು ಹೇಳಿಕೊಟ್ಟ ಪಾಠಗಳನ್ನು ಮಾಡಿದ್ದಾರೆ, ಅದರಲ್ಲಿ ಎರಡು ಭಾಗಗಳು ಬರ್ತವೆ ಪಾಠದಲ್ಲಿ. ಒಂದು ಒಡ್ಡುಗಳು, ತಳ ಒಡ್ಡು ಅಂತ ಇದೆ, ತಳ ಭಾಗದಲ್ಲಿ ಹಾಕೋದು. ಇನ್ನೊಂದು ಬಿದ್ದ ಮಳೆ ನೀರಿನಲ್ಲಿ ಆ ಹೆಚ್ಚಿನ ನೀರನ್ನು ಬಿಡಲಿಕ್ಕೆ ಒಂದು ಗುಂಡಾವರ್ತಿ ಅಂತ ಹೇಳ್ತಾರೆ. ಅಂದರೆ ನಾವು ಡೈವರ್ಷನ್ ಚಾನಲ್ ಅಂತ ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ಅದರಲ್ಲಿ ಓಪನ್ ಡೈವರ್ಷನ್ ಚಾನಲ್ ಬರುತ್ತೆ, ಕನ್ಸೀಲ್ಡ್, ನಮ್ಮ ಕನ್ಸೀಲ್ಡ್ ವೈರಿಂಗ್ ಇದೆಯಲ್ಲ ಹಾಗೆ ಇರುವ ಗುಂಡಾವರ್ತಿಗಳು ಬರ್ತದೆ. ನಾನು ಕೇಳಿದೆ, ನಿಮಗೆ ನಿಮ್ಮ ವಿಜ್ಞಾನ ಅರ್ಥ ಆಗೋದಿಲ್ಲ. ಅವರ ಶಿಷ್ಯರಿದ್ದಾರೆ, ಮಲ್ಲಣ್ಣ ನಾಗರಾಳ್ ಅವರ ಅಪ್ಪನ ಶಿಷ್ಯರು. ಅವರು ಹೇಳಿದ್ರು, ಸರ್ ಅರ್ಥ ಆಗಲಿಕ್ಕೆ ಏನಿಲ್ಲ ಸಾಹೇಬ್ರೆ, ನೋಡಿ ನಾನು ನಿಮಗೆ ಭಾಳ ಸರಳವಾಗಿ ಹೇಳ್ತೀನಿ. ಅಲ್ಲೊಂದು ಕಲ್ಲಿದೆಯಾ ಗುಂಡಾವರ್ತಿ ಹತ್ರ? ಹೌದು ಸರ್. ಆ ಒಂದು ಕಲ್ಲಲ್ಲೇ ನಾವೆಲ್ಲ ಕಂಟ್ರೋಲ್ ಮಾಡಿಬಿಡ್ತೀವಿ. ಮಳೆ ಬಂದು ಹೊಲದಲ್ಲಿ ನೀರು ತುಂಬಿಕೊಂಡ್ರೆ ಅದು ಆ ನೀರು ನಮ್ಮ ಪರ್ಮಿಷನ್ ಇಲ್ಲದೆ ಹೊರ ಹೋಗೋಂಗಿಲ್ಲ. ಹೋಗಬೇಕು ಅಂತಾದರೆ ಕಲ್ಲು ತೆಗೆದು ಬಿಡ್ತೀವಿ, ನಿಲ್ಲಬೇಕು ಅಂತಾದರೆ ಕಲ್ಲಿಟ್ಟು ಬಿಡ್ತೀವಿ. ನೋಡಿ ಎಷ್ಟು ಸರಳವಾದ ರೀತಿಯಲ್ಲಿ ಅವ್ರು ಮಾಡು. ಎಗೈನ್ ಅದು ತುಂಬ ಖರ್ಚಿನ ದಾರಿ. ಆದರೆ ಏನು ಹೇಳ್ತಾರೆ ಅಂದರೆ, ಫಕೀರಪ್ಪ ಕುರಿ ಅಂತ ಒಬ್ಬರ ಹೆಸರು ನನಗೆ ನೆನಪಿದೆ. ಫಕೀರಪ್ಪ ಕುರಿ ನಮಗೆ ಗೈಡೆನ್ಸ್ ಕೊಡಲಿಕ್ಕೆ ಸಿಗ್ತಾರೆ ಅಂತಾದರೆ ನಾವು ಬ್ಯಾಂಕಿಂದ ಎಷ್ಟು ಲಕ್ಷ ಲೋನ್ ತೆಗಿಲಿಕ್ಕೂ ಸಿದ್ಧ. ಅಂದರೆ ಎಲ್ಲಿ ಹೊಲ ತಿದ್ದೋ ಕೆಲಸ ಮಾಡಿದ್ದಾರೆ ಸರ್. ನೋಡಿ ಆ ಭಾಗ ಹುನಗುಂದ, ಬಾಗಲಕೋಟೆ ಜಿಲ್ಲೆ, ಒಂದು ದಶಕದಲ್ಲಿ ಮೂರು ನಾಲ್ಕು ವರ್ಷ ಅಬ್ಸಲ್ಯೂಟ್ ಬೆಳೆನೇ ಊರಿಡೀ ಬಾರದಂಥ ಬರಗಳು ಬರುವಂಥ ಊರು. ಅಲ್ಲಿ ಈ ಕೆಲಸ ಮಾಡಿದವರಲ್ಲಿ ಬೇರೇನೂ ಇಲ್ಲ ಅಂದರೂ ಅವರ ಮನೆಯಲ್ಲಿ ಊಟಕ್ಕೆ ಅಂಗಡಿಗೆ ಹೋಗದಷ್ಟು ಬೆಳೆ ಬಂದೇ ಬರ್ತದೆ. It's a drought proofing. ಈ ಎರಡು ಅದ್ಭುತವಾದ ಕಲೆಗಳು. ನಾನು ಒಬ್ಬರು ಸೈಂಟಿಸ್ಟ್ ಇದರ ಬಗ್ಗೆ ಅಧ್ಯಯನ ಮಾಡಿದರು. ನಾವು ಲೇಖನಗಳೆಲ್ಲ ಬರಲಿಕ್ಕೆ ಶುರು ಆದಮೇಲೆ ಮಲ್ಲಣ್ಣಗಳಿಗೆ ಡಾಕ್ಟ್ರೇಟ್ ಕೊಟ್ಟರು. ನಾನೊಬ್ಬರು ವಿಜ್ಞಾನಿ ಅಂತ ಮಾತಾಡಿದೆ. ಇದು ಸರ್, ಇದು ಭಾಳ ಸೀಮಿತ ಜಾಗಕ್ಕೆ ಅಲ್ಲ, ಎಷ್ಟು ಜಾಗಕ್ಕೆ ಇದೆ ಪ್ಲೇ ಆಗುತ್ತೆ ಅವರ ಪಾಠಗಳು ಸರ್. ಇಡೀ ಅಲ್ಲದೆ ಹೋದರೂ ಕೂಡ ಎಂಟು ಜಿಲ್ಲೆಗಳಿಗೆ ಇದು ಸಂಬಂಧಪಡ್ತದೆ. ಕೆಲವು ಜಿಲ್ಲೆಗಳಲ್ಲಿ ಭಾಗ ಆಗಿರ್ಬೋದು. ಅದನ್ನು ಅವರು ಈ ಮಲ್ ಡಾಕ್ಟರ್ ಮಲ್ಲಣ್ಣ ನಾಗರಾಳ ಅವರ ಅಪ್ಪ ಈ ನಾವು ಲಾವಣಿ ಅಂತೆಲ್ಲ ಹೇಳ್ತೀವಲ್ಲ, ಆಮೇಲೆ ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ ದೋಹೆ ಅಂತೆಲ್ಲ ಶಬ್ದಗಳಿವೆ, ಹಾಲು, ಆ ಥರದ ಹಾಡುಗಳನ್ನು ಬರೆದಿದ್ದಾರೆ ಸರ್. ಈ ಸಾಯಿಲ್ ಆ್ಯಂಡ್ ವಾಟರ್ ಕನ್ಸರ್ನ್ ನಾನು ಲೇಖನ ತುಂಬ ಬರೆದೆ ಮಲ್ಲಣ್ಣ ನಾಗರ ಬಗ್ಗೆ, ಒಂದು ಪುಸ್ತಕ ಬರ್ತೀನಿ, ದೊಡ್ಡ ಪುಸ್ತಕ ಬರ್ತೀನಿ. ಅದನ್ನು ನೋಡಿ ಬಾಂಗ್ಲಾದ ಒಬ್ಬರು ಪ್ರೊಫೆಸರ್ ನನಗೆ ಪತ್ರ ಬರೆದು ಮೇಲ್ ಕಳಿಸಿದರು. ಏ ಪಡ್ರೆ ನೋಡಪ್ಪ, ಈ ನಾನು ಸಾಯಿಲ್ ಆ್ಯಂಡ್ ವಾಟರ್ ಪಾಠ ಮಾಡಿಯೇ ಮುಂದೆ ಬಂದ ಪ್ರೊಫೆಸರು ನಾನು. ಈ ಸಾಯಿಲ್ ಆ್ಯಂಡ್ ವಾಟರ್ ಮಕ್ಕಳಿಗೆ ತಲೆಗೆ ಹತ್ತಿಸುವಂಥದ್ದು ಅಂಥ ಡ್ರೈ ವಿಷಯ ಎಷ್ಟು ಕಷ್ಟ ಅಂತ ನನಗೆ ಯಾರೂ ಹೇಳಿಕೊಡ್ಬೇಕಾಗಿಲ್ಲ. ಅದರ ಬಗ್ಗೆ ಮೂರು ಜನರೇಷನ್ನವರವರು ಹಾಡು ಹೇಳಿ ಹೊಲ ನೋಡಿ ಇಳುಕಳಿ ಅಂತ ಆ ಥರ ಎಲ್ಲ, ಅಂದರೆ ಒಡ್ಡು ಹಾಕದ ಹೊಲ ಅದು ಗೊಡ್ಡು ಎಮ್ಮೆಯಂತೆ ಅಂದರೆ ಜನರಿಗೆ ಕಮ್ಯುನಿಕೇಟ್ ಮಾಡಲಿಕ್ಕೆ ವೆರಿ ಪವರ್ಫುಲ್ ಕಮ್ಯುನಿಕೇಷನ್. ಸೊ ಅಂಥ ಪಾಠಗಳು ಇವೆಲ್ಲ ಇವೆಲ್ಲ ನಮ್ಮ ಒಳಗಿವೆ. ರಾಜಸ್ಥಾನದಲ್ಲಿದೆ, ಅಲ್ಲಿ ಇದೆ. ಈಗ ನಮ್ಮ ಮದಕಗಳಿವೆ ಈ ಭಾಗದಲ್ಲಿ, ಕರಾವಳಿಯಲ್ಲಿರೋ ಮದಕಗಳು ಇವತ್ತು ನಾಮಾವಶೇಷ ಆಗಿದೆ. ಮದಕ ಅಂತ ನೀವು ಬೇಕಿದ್ದರೆ ಹೋದಲ್ಲಿ ಯಾವುದೇ ಒಂದು ಐವತ್ತು ಜನ ಸೇರಿದಲ್ಲಿ ಮದಕ ಅಂದರೆ ಗೊತ್ತಾ ಅಂತ ಕೇಳಿ, ಅರುವತ್ತು ವರ್ಷದ ಕೆಳಗಿನವರಿಗೆ ಆ ಶಬ್ದನೇ ಗೊತ್ತಿಲ್ಲ. ಮಂಗಳೂರಿನಲ್ಲಿ ಮದಕಕ್ಕೆ ಬಸ್ ಹೋಗುತ್ತೆ, ಮದಕ ಅಂತ ಇದೆ, ಬೇರೆ ಬೇರೆ ಕಡೆ ಇದೆ. ರಾಜಸ್ಥಾನದಲ್ಲಿ ಜೋಹಾಡ್ ಅಂತ, ರಾಜಸ್ಥಾನದ ಜೋಹಾಡ್ ಮತ್ತು ಇಲ್ಲಿನ ಮದಕಕ್ಕೆ ಏನೇನೂ ವ್ಯತ್ಯಾಸ ಇಲ್ಲ. ಮದಕಗಳು ನಮ್ಮ ನಾವು ಪಾರಂಜವ್ಯಗಳು ಅಂತ ಒಂದು ಶಬ್ದ ಕಾಯಿನ್ ಮಾಡಿದೆವು. ಪಾರಂಪರಿಕ ಜಲ ಸಂರಕ್ಷಣಾ ವ್ಯವಸ್ಥೆಗಳು. The beauty of ಪಾರಂಪರಿಕ ಜಲ ಸಂರಕ್ಷಣಾ ವ್ಯವಸ್ಥೆಗಳೇನೆಂದರೆ ನೀರಿನ ಕೆಲಸ ಊರವರೆಲ್ಲ ಸೇರಿ ಮಾಡೋದು. ಆಗ ಅದು ಸ್ವಲ್ಪ ಕಾಸ್ಟ್ಲಿ ಕೆಲಸ ಆದರೂ ಕೂಡ ಊರವರೆಲ್ಲ ಸೇರುವ ಕಾರಣ ಅದು ಹಗುರವಾಗಿ ಹೂವೆತ್ತಿದ ಹಾಗಾಗ್ತದೆ. ಪ್ರಯೋಜನ ಯಾರಿಗೆ? ಆಚೀಚೆ ಎರಡೇ ಮನೆಯವರಿಗಲ್ಲ, ಇಡೀ ಊರಿಗೆ ಪ್ರಯೋಜನ. ಇಂಥವು ಸಾಕಷ್ಟು ನಮ್ಮಲ್ಲಿ ನೆನೆಗುದಿಗೆ ಬಿದ್ದದ್ದುಂಟು. ಅದನ್ನೆಲ್ಲ ನಾವು ತಂದರೆ ಈಗ ಈ ದೇಶದಲ್ಲಿ ನಡೀತಾ ಇರುವಂಥ ಒಂದು ತಿಳಿವಳಿಕೆ ಹಂಚುವ ಕೆಲಸದಲ್ಲಿ, ನಾಲೆಜ್ ಶೇರಿಂಗ್ ಕೆಲಸದಲ್ಲಿ ಪಾನಿ ಫೌಂಡೇಶನ್, ಆಮೀರ್ ಖಾನ್ ಅವರ ಪಾನಿ ಫೌಂಡೇಶನ್ ಮಾಡುವ ಕೆಲಸ ಅದ್ಭುತವಾದ ಕೆಲಸ ನಡೀತಾ ಇದೆ. ಅದು ಒಂದು ರೀತಿಯಲ್ಲಿ ಅದನ್ನು ಕೆಲವೊಂದು ಬದಲಾವಣೆಗಳ ಅಡಿಯಲ್ಲಿ ವಾಟರ್ ಶೆಡ್ ಡೆವಲಪ್ಮೆಂಟ್ನಲ್ಲಿ ಎಲ್ಲ ಕಡೆ ತರ್ಬೋದು. ಅಲ್ಲಿ ಮನಿ ಹಾರ್ವೆಸ್ಟಿಂಗಿಗೆ ಅವಕಾಶ ಇಲ್ಲ. ಅವ್ರೇನು ಹೇಳ್ತಾರೆ ಅಂದರೆ, ನಾವು ಅಣ್ಣ ನಾವು ನಿಮಗೆ ವಿದ್ಯೆ ಹೇಳ್ಕೊಡ್ತೀವಿ, ಹಣ ಕೊಡೋಲ್ಲ, ಅದು ನಿಮ್ಮ ತಲೆನೋವು, ಹಣ ನಿಮ್ಮ ಕೆಲಸಕ್ಕಾಗಿ ನಿಮ್ಮ ಅಭಿವೃದ್ಧಿಗಾಗಿರೋದು, ನೀವೇ ಸಂಗ್ರಹ ಮಾಡಿಕೊಳ್ಳಿ, ನಮ್ಮನ್ನು ನಡುವೆ ತರಬೇಡಿ, ಪಡ್ರೆಯವರು ಹೇಳಿದ್ದು ಅಂತ ಹೇಳಿಬಿಟ್ಟು ನೀವು ಹಣ ಎತ್ತಲಿಕ್ಕೆ ಹೋಗಬೇಡಿ, ಅದು ನಿಮ್ಮ ತಲೆನೋವು. ಪಾಠ ಹೇಳ್ತೀವಿ, ಹೇಳಿಕೊಡ್ತೀವಿ. ಏನು ಮಾಡ್ತಾರೆ ಅಂದರೆ, ಯಾವ ಪಂಚಾಯತ್ನವ್ರು ಅಪ್ಲೈ ಮಾಡ್ತಾರೆ, ಆಲ್ ಡ್ರಾಟ್ ಇದಿರುವಂಥ ನಿಮ್ಮ ಬರಪೀಡಿತ ಜಾಗಗಳಿಗೆ ಮಾತ್ರ ಅವ್ರು ಅಪ್ಲೈ ಮಾಡ್ಬೋದು. ಅದೊಂದು ಕಾಂಪಿಟಿಷನ್ ರೀತಿಯಲ್ಲಿ ತಂದಿದ್ದಾರೆ. ಅಲ್ಲಿ ಐದು ಜನರನ್ನು ಸೆಲೆಕ್ಟ್ ಮಾಡಿ ಪಂಚಾಯತ್ ಕಳಿಸಿಕೊಡ್ಬೇಕು. ಆ ಐದು ಜನರಿಗೆ ನೀರನ್ನು ಉಳಿಸೋದು ಹೇಗೆ, ಮಣ್ಣನ್ನು ಉಳಿಸೋದು ಹೇಗೆ ಅಂತ ಒಂದು ರಿಗರಸ್ ಕೋರ್ಸ್ ಮಾಡಿ ಎಕ್ಸ್ಪೋಷರ್ ವಿಸಿಟ್ ಎಲ್ಲ ಕೊಟ್ಟು ಅವರನ್ನು ತಲೆ ಮಾಡ್ತಾರೆ. ಆ ಊರಿನ ದರ್ಜಿಯೊಬ್ಬರು, ಒಬ್ಬರು ಮೇಷ್ಟ್ರು, ಇನ್ನೊಬ್ಬರು ಯಾರೋ ಬ್ಯಾಂಕಿನ ಸ್ಟಾಫ್ ಇರ್ಬೋದು. ಈತ ಆ ಊರಿನವರೇ ಜ್ಞಾನವಂತರಾಗಿ ಬಂದು ಅವರು ಪಾಠ ಹೇಳ್ಕೊಂಡು ಇಡೀ ಊರವರು ಇನ್ವಾಲ್ವ್ ಆಗಿ ಅವರು ಶ್ರಮದಾನದಿಂದ ಶುರು ಮಾಡಿಕೊಂಡು ಅದ್ಭುತ ಬದಲಾವಣೆಗಳು ಬಂದಿವೆ. ಒಂದು ಐನೂರು ಆರುನೂರು ಮಿಲಿಮೀಟರ್ ಮಳೆ ಇರುವ ಜಾಗದಲ್ಲಿ ನಾನು ಒಂದು ಊರಿಗೆ ಎರಡು ಸಾರಿ ಹೋದೆ. ನಾನು ಸತಾರ ಜಿಲ್ಲೆಯಲ್ಲಿ ಒಂದು ಊರಿಗೆ ಹೋದಾಗ ಅವ್ರದ್ದೆಲ್ಲ ನಂಬರ್ ಇಟ್ಕೊಂಡು ಪುನಃ ಫಾಲೋ ಅಪ್ ಮಾಡಲಿಕ್ಕೆ ಹೋದಾಗ ಒಬ್ಬರು ಹೇಳಿದರು, ನಿಮಗೆ ನೆನಪಿದೆಯಾ ಕಳೆದ ವರ್ಷ ಬರುವಾಗ ಒಂದು ಬಾವಿ ನೋಡಿದ್ದು ನೆನಪಿದೆ ಸರ್? ಆ ಬಾವಿಗೆ ಲಾರಿಯಲ್ಲಿ ತಂದು ನೀರು ಹಾಕ್ತಾಯಿದ್ರು, ಲಾರಿನ ನೀರು ಕೊಡಲಿಕ್ಕೆ ಹೋದರೆ ಗಲಾಟೆ ಆಗ್ತದೆ, ಅದನ್ನು ಹಾಕಿಬಿಟ್ಟು ಮತ್ತೆ ಪಂಪ್ ಮಾಡಿ ನೀರನ್ನು ರೇಷನ್ ಮಾಡಿ ಕೊಡೋದು. ನೀವೇನು ಬಾವಿ ಕಳೆದ ವರ್ಷ ಬಂದಾಗ ನೋಡಿದ್ರಿ ನಮ್ಮದು ಒಣ ಬಾವಿ ಸರ್, ಈಗ ಆ ಬಾವಿಯಲ್ಲಿ ಎಷ್ಟು ನೀರಿರ್ಬೋದು ನಿಮಗೇನು ಕಲ್ಪನೆ ಮಾಡಲಿಕ್ಕೆ ಬರುತ್ತಾ? ಇಲ್ಲ ಅಣ್ಣ, ನೀವು ಹೇಳಬೇಕು. ಅವ್ರು ಹೇಳಿದರು, ಬೆಳಿಗ್ಗೆ ನಮ್ಮ ಸ್ಟಾಫ್ ಅಲ್ಲಿಗೆ ಸ್ವಿಚ್ ಹಾಕಲಿಕ್ಕೆ, ಪಂಪ್ ಸ್ವಿಚ್ ಮಾಡಲಿಕ್ಕೆ ಹಾಕಲಿಕ್ಕೆ ಹೋಗುವಾಗ ಓವರ್ಫ್ಲೋ ಆಗ್ತಾ ಇದೆ ಆ ಬಾವಿ, ಗೊತ್ತಾ ನಿಮಗೆ? ಮತ್ತೆ ಹೇಳಿದರು, ಸರ್ ನಮಗೆಷ್ಟು ಸಂತೋಷ ಆಗಿದೆ ನಿಮ್ಗೆ ಗೊತ್ತಾ? ಏನು ಅಂತ ಕೇಳಿದೆ. ಹತ್ತು ಹದಿನೈದು ವರ್ಷ ಆಯಿತು ಸರ್ ಲಾರಿ ನೀರು ಆಯಿತಾ, ಈಗ ಇಷ್ಟು ಸೌಭಾಗ್ಯ ಬಂದ ಮೇಲೆ ನಾವು ತಹಶೀಲ್ದಾರಿಗೆ ಒಂದು ಪತ್ರ ಬರೆದ್ವಿ, ಈವರೆಗೆ ನೀವು ಲಾರಿಯಲ್ಲಿ ನಮಗೆ ನೀರು ತಂದು ಕೊಟ್ರಿ, ಈಗ ನಮ್ಮ ಊರು ಉಳಿದ ಊರಿಗೆ ನೀರು ಕೊಡುವ ಹಂತಕ್ಕೆ ಬಂದಿದೆ, ತುಂಬ ಕಷ್ಟದಲ್ಲಿದ್ದರೆ ಹೇಳಿ ಸರ್ ನಾವು ಕೊಡ್ತೀವಿ. See what a change. ಯಾರು ತಂದರು? ಜನರು. ಆಮೇಲೆ ಹೇಗೆ ತಂದರು, ಅವರಿಗೆ ಹೇಗೆ ಅದನ್ನು ಬದಲಾವಣೆ ತರ್ಬೋದು, ಚೇಂಜ್ ಮೇಕಿಂಗ್ ಹೇಗೆ ಅಂತ ಹೇಳೋದು ಆ ವಿದ್ಯೆ ಅವರ ತಲೆಗೆ ಹತ್ತಿದೆ. ಇವತ್ತು ಸರ್ಕಾರಿ ಯೋಜನೆಗಳಲ್ಲಿ how to do it ಎಷ್ಟು ಜನರಿಗೆ ಹಂಚಿಕೆ ಆಗ್ತದೆ. ಹಾಗಾಗಿ ನಮ್ಮ ಹತ್ರ ಉದಾಹರಣೆಗಳಿವೆ, ಸಮಸ್ಯೆ ಇದೆ, ಸಮಸ್ಯೆಗೆ ಬೇಕಾದ ಪರಿಹಾರಗಳು ನಮ್ಮಲ್ಲಿ ಪ್ರಯತ್ನ ಪಟ್ಟರೆ ಇವೆ. ಬಟ್ ಮನಸ್ಸು ಇದೆಯಲ್ಲ, mind set, that is the biggest challenge. ನೀವೆಲ್ಲೇ ಯಾವುದೇ ಸಾಮಾಜಿಕ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಜನರ ಮೈಂಡ್ ಸೆಟ್ಗಳನ್ನು ಬದಲಾಯಿಸೋದು is A Herculean task. ಅದು ಅದು ಮಾಡೋದು ಅಷ್ಟು ಸುಲಭ ಅಲ್ಲ.
ಬಹುಶಃ ಈ ಮೂರು ದಶಕಗಳಲ್ಲಿ ಎಷ್ಟು ಬದಲಾಗಿದೆ ಅಂತ ನಿಮಗೆ ಅನಿಸ್ತದೆ?
ಹ್ಞೂ ಅಲ್ಲ, ಒಂದು ನಮ್ಮ ಊರಿನ ಮಟ್ಟಿಗೆ ಎಲ್ಲಿ ಕಮ್ಯುನಿಟಿ ಎಫರ್ಟ್ ಇದೆ ಅಂತಲ್ಲಿ ಬದಲಾವಣೆ ಬಂದಿದೆ. ಆದರೆ ನಮ್ಮ ಊರು ಬುದ್ಧಿವಂತರ ಜಿಲ್ಲೆ, ಹೆಚ್ಚು ಓದಿದವರಿದ್ದಾರೆ. ಬುದ್ಧಿವಂತರನ್ನು ಕನ್ವಿನ್ಸ್ ಮಾಡಿ ಮುಂದಕ್ಕೆ ತಕ್ಕೊಂಡು ಹೋಗುವಂಥದ್ದು ಯಾವುದೇ ಕೆಲಸದಲ್ಲಿ ಅದು ಕಷ್ಟ, ಕಷ್ಟದ ಕೆಲಸ.
ಕಷ್ಟ.
ಎಜುಕೇಟೆಡನ್ನು ಕಷ್ಟ ಇದೆ. ಇಂಡಿವಿಜುವಲ್ ಸಕ್ಸಸ್ ಸ್ಟೋರಿಗಳು ಬರ್ತವೆ. ಇಂಡಿವಿಜುವಲ್ ಈಗ ನಮ್ಮ ಪ್ರತಿ ಸಾಮಾನ್ಯ ಕರ್ನಾಟಕದ ಯಾವ ಹಳ್ಳಿಗೆ ನೀವು ಹೋದರೂ ಕೂಡ ಕೆಲವು ನೇರ ಸಂಪರ್ಕ, ಕೆಲವು ಪ್ರೋಗ್ರಾಮ್, ಈಗ ಸಾಕಷ್ಟು ಜನ ಈ ರಂಗದಲ್ಲಿ ಕೆಲಸ ಮಾಡುವವರೆಲ್ಲ ಬಂದಿದ್ದಾರೆ, ಮಾಡಿ ಊರಿಗೆ ದಾರಿದೀಪ ಆದಂಥವರು ಅಂಥದ್ದೆಲ್ಲ ಬಂದಿದ್ದಾರೆ. ಆದರೆ ಇನ್ನೊಂದಷ್ಟು ಜನ ಇದನ್ನು ಈ ಸಂಗತಿ ನಡೆಯೋದೇ ಅಲ್ಲ, ಇದೆಲ್ಲ ಏನಂದರೆ ಬ್ಲಾ ಬ್ಲಾ, ಇದು ಸುಮ್ಮನೆ ಮಾತಿಗಾಗಿ ಇರುವಂಥದ್ದು, ಪ್ರಚಾರಕ್ಕಾಗಿ ಮಾಡ್ಕೊಳ್ತಾರೆ ಅಂತ ತಿಳ್ಕೊಂಡವರು ಕೂಡ ಇರ್ತಾರೆ. ಕಮ್ಯುನಿಟಿ ಬರಬೇಕು. ಕಮ್ಯುನಿಟಿ ಇಡೀ ಕೆಲಸ ಮಾಡಿದಾಗಲೇ ಅದರ ಒಂದು real the last man also should know. ಆಗ ಹೆರಿಗೆ ನೋವು ಅಮ್ಮನಿಗೆ ಗೊತ್ತಿದ್ದಷ್ಟು ಅಪ್ಪನಿಗೆ ಗೊತ್ತಿರೋದಿಲ್ಲ.
ಹೌದು.
ಹಾಗೆ ಅವರೇ ಅವರ ಊರನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದರೆ ಮಾತ್ರ ಆ ಒಂದು ಶಿಕ್ಷಣ ಏನಿರ್ತದೆ, ಆ ಪ್ರಜ್ಞೆ ಏನಿರ್ತದೆ, ಆ ಶಿಸ್ತು ಏನಿರ್ತದೆ, ಅದು ಹೆಚ್ಚು ಕಾಲ ಉಳೀತದೆ. ಅಂಥದ್ದು ಭಾಳ ಆಗಿದ್ದು ಕಂಡು ಬರೋದಿಲ್ಲ. ಹಬ್ಬಿದೆ, ಒಂದಷ್ಟು ಇದಾಗಿದೆ. ಆಮೇಲೆ ಇದು ಇಲ್ಲಿ ಸರ್ಕಾರ ಕೂಡ ಸೇರಬೇಕಾಗಿತ್ತು, ಜಿಲ್ಲಾ ಪಂಚಾಯತ್ ಸೇರಬೇಕಾಗಿತ್ತು. ನನ್ನೊಟ್ಟಿಗೆ ಅಂತಲ್ಲ ನಾನು ಹೇಳೋದು, ಸರ್ ನೀರಿನ ಕಾರ್ಯಕ್ರಮ ಈಗ ಅವ್ರಿಗೇನೇ ಏನಿಲ್ಲ ಅಂದರೂ ಸ್ವಲ್ಪ ಫೆಸಿಲಿಟೇಟ್ ಮಾಡಿಕೊಟ್ರೆ. ಈಗ ನೋಡಿ, ಕರ್ನಾಟಕದಲ್ಲಿ ಈ ಸಾಮೂಹಿಕ ಜಲ ಸಂರಕ್ಷಣಾ ಪ್ರಜ್ಞೆ ತರುವುದರಲ್ಲಿ ಕರ್ನಾಟಕ ಇನ್ನೂ ಕೂಡ ಹಿಂದೆ ಇದೆ. ದೊಡ್ಡ ದೊಡ್ಡ ನಿಮಗೆ ಜಲ ವಿಕಾಸ ಅವೆಲ್ಲ ಕಾಣ್ತದೆ. ನಮಗೆ ಬೇಕಾದ ಏನಾದರೆ ಅವರವರ ಊರಲ್ಲಿ ಅವರವರ ಏನಿಲ್ಲ, ನಿಮ್ಮ ಬಾವಿಯಲ್ಲಿ ನೀರು ಸಿಕ್ಕುವ ಹಾಗೆ ಉಳ್ಕೊಳ್ಳೋ ಹಾಗೆ ಮಾಡೋದೇನು ಅಂತ ತಿಳುವಳಿಕೆ ನಿಮಗೆ ಕೊಡಬೇಕಾಗಿತ್ತು. ಚೆನ್ನೈಯಲ್ಲಿ ಒಂದು ಬ್ಯೂಟಿಫುಲ್ ವ್ಯವಸ್ಥೆ ಇದೆ, ರೈನ್ ಸೆಂಟರ್ ಅಂತ. ಆ ರೈನ್ ಸೆಂಟರ್ಗೆ ನೀವು ಹೋದರೆ ನಿಮ್ಮ ಏನು ಮಾಡಬೇಕು ಅಂತ ಹೇಳೋದನ್ನೆಲ್ಲ ನಿಮಗೆ ಫ್ರೀ ಆಫ್ ಕಾಸ್ಟ್ ತಿಳಿಸಿಕೊಡ್ತಾರೆ. ಆ ಥರದ ನಾವು ಒಂದು ರೈನ್ ಸೆಂಟರ್ ಪ್ರತಿ ಜಿಲ್ಲೆಗೆ ಬೇಕು. ಇಲ್ಲಿ ಮದಕಗಳ ಬಗ್ಗೆ, ಬಾವಿ ನೀರನ್ನು ಸುಧಾರಿಸುವ ಬಗ್ಗೆ, ಮಣ್ಣಿನಲ್ಲಿ ನೀರು ಉಳಿಸಿಕೊಳ್ಳುವ ಹಾಗೆ, ಆಮೇಲೆ ಇಂಗು ಬಾವಿಗಳ ಬಗ್ಗೆ ಒಂದಿಷ್ಟು ಮಲ್ಟಿ ಡಿಸಿಪ್ಲಿನರಿ. ಒಮ್ಮೆ ಬಂದರೆ ಅವನಿಗೆ ವಿಡಿಯೋಗಳು ಅದು ಇದು, ಆಮೇಲೆ ಆ ಇಡೀ ಊರಲ್ಲಿ ಜಿಲ್ಲೆಯಲ್ಲಿ ಕೆಲಸ ಮಾಡಿದವರು ಯಾರು, ನನಗೆ ಹೋಗಿ ನೋಡಬೇಕಿದ್ರೆ ನಂಬರ್ಗಳು, ಇದನ್ನೆಲ್ಲ ಮಾಡಬೇಕಾಗಿತ್ತು. ಕರ್ನಾಟಕದಲ್ಲಿ ಅಂಥದ್ದು ಕೆಲಸ ಆಗಿಲ್ಲ. ಕೇರಳದಲ್ಲಿ ಮಲಯಾಳ ಮನೋರಮ ಕೈ ಹಾಕಿದ ಕಾರಣ ಸ್ವಲ್ಪ ಜಲ ಜಾಗೃತಿಯ ವಿಷಯಗಳು ಹೆಚ್ಚು ಹಬ್ಬಿ ಬಂದವು. ಇದು ಸರ್ಕಾರ ಮತ್ತು ಖಾಸಗಿಯರು ಒಟ್ಟು ಸೇರಿ ಮಾಡಬೇಕಾದ ಕೆಲಸ. ಆದರೆ ಸರ್ಕಾರ ಮಾಡಿಲ್ಲ ಅಂತ ನಾವು ದೂರ್ಕೊಂಡು ಕೂರ್ಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಇದು ಸಾಮೂಹಿಕವಾಗಿ ಆಗಬೇಕಾಗಿದೆ. ಆಗಬೇಕಾದಷ್ಟು ಕೆಲಸ ಆಗಿಲ್ಲ, ಒಂದು ಸ್ವಲ್ಪ ಹಿಡ್ಕೊಂಡಿದೆ ಅಲ್ಲಿ ಇಲ್ಲಿ.
ನೀವು ಈ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಥವಾ ಈ ಮಳೆ ನೀರಿನ ಕೊಯ್ಲಿನ ಬಗ್ಗೆ ಕೂಡ ಸಾಕಷ್ಟು ಜಾಗೃತಿಯನ್ನು ಮೂಡಿಸಿದ್ದೀರಿ. ಈ ಮಳೆ ನೀರಿನ ಕೊಯ್ಲು ಅನ್ನುವಂಥದ್ದು ಹಿಂದೆ ನಮ್ಮಲ್ಲಿ ಒಂದು ಕಲ್ಪನೆ ಇತ್ತು ಅಂತ ಹೇಳಿದರೆ, ಮಳೆ ಬರ್ತದೆ, ಅದರಷ್ಟಕ್ಕೆ ಹೋಗ್ತದೆ, ನಾವು ಅದನ್ನು ತಡೆಯಲಿಕ್ಕೆ ನಾವು ಯಾರು ಅನ್ನುವಂಥದ್ದು. ಈಗ ಮಳೆ ನೀರಿನ ಕೊಯ್ಲಿನ ಅಗತ್ಯ ಜನಕ್ಕೆ ಗೊತ್ತಾಗಿದೆಯಾ?
ಆಗಲಿಕ್ಕೆ ಈಗ ಒಂದಷ್ಟು ಜನರಿಗೆ ಗೊತ್ತಾಗಿದೆ, ಹೆಚ್ಚೆಚ್ಚು ಜನರಿಗೆ ಗೊತ್ತಾಗ್ತಾ ಇದೆ. ಆದರೆ ನಾನು ಹೇಳೋದು, ನಾವು ಸಾಮೂಹಿಕವಾಗಿ ಕೆಲಸ ಮಾಡಿದರೆ ನೋಡಿ, ಇದರಲ್ಲಿ ಯಾರೆಲ್ಲ ಪಾತ್ರಧಾರಿಗಳು ಸರ್, ಯಾವುದೇ ಸಾಮಾಜಿಕ ಒಂದು ಚಳವಳಿ, ಒಂದು ಅಭಿಯಾನ ಒಬ್ಬರಿಂದ ಆಗೋದು ಕಷ್ಟ. ಇದು ಈ ವಿಷಯವನ್ನು ಮಾಡಿ ತೋರಿಸುವ, ಅದರ ಬಗ್ಗೆ ಸೆಷನ್ ಕೊಡುವ, ಪವರ್ ಪಾಯಿಂಟ್ ತೋರಿಸುವ, ಅಥವಾ ಇಂಥದ್ದು ಹೀಗೆ ಮಾಡಬೇಕು ಅಂತ ಹೇಳುವ ಒಂದು ಎಲಮೆಂಟ್. ಒಳ್ಳೆ ಫ್ರೆಂಡ್ಲಿ ಮೀಡಿಯಾ ಬೇಕು. ಆಮೇಲೆ ಆ ಏನು ಆ ಮಣ್ಣಿನಲ್ಲಿ ಕಾಲಿಟ್ಟ ಒಬ್ಬ ಆ್ಯಕ್ಟಿವಿಸ್ಟು, ಎನ್ ಜಿ ಒ, ಏ ಮಾಡಪ್ಪ ಸ್ವಲ್ಪ ಮಾಡಿ ನೋಡು ನೋಡು ಮತ್ತೆ ಸಮಸ್ಯೆ ಇಲ್ಲ, ಹೀಗೆ ಇದು ಮಲ್ಟಿ ಡಿಸಿಪ್ಲಿನರಿ ಕೆಲಸ. ಮಾಧ್ಯಮಗಳು ದೊಡ್ಡ ಪಾತ್ರ ವಹಿಸಿದ್ವಿ. ನಿಮ್ಮದೇ ಆಕಾಶವಾಣಿಯಲ್ಲಿ ಒಂದು ಅದ್ಭುತವಾದಂಥ ಒಂದು ಸರಣಿ ಮಾಲೆ ಬಂತು. ನಾನು ಮೊನ್ನೆ ಸುಬ್ರಾಯ ಚೊಕ್ಕಾಡಿಯವರು ಕಾಣುವಾಗ ಹೇಳಿದೆ, ಬೆಳ್ಳಕ್ಕಿಯವರು ನಿಮ್ಮನ್ನು ಹಿಡಿದು ಬಿಟ್ಟು ನಿಮ್ಮಿಂದ ಬರೆಸಿದ ಹಾಡುಗಳದು ಇಡೀ ಆಕಾಶವಾಣಿಯಲ್ಲಿ ಸರ್ಕ್ಯುಲೇಟ್ ಆಗಿ ತುಂಬ ಕಡೆ ಹೋಗಿದೆ. ಅದ್ಭುತವಾದ ಒಂದು ಸೀರೀಸ್ ಬರಲಿಕ್ಕೆ ಅವರು ಕಾರಣ ಆದರು. ಇದೊಂಥರ ಏನಂತ ಹೇಳಿದರೆ ಕೈಯಲ್ಲಿ ಹಿಡಿದಾಗ ಯಾವಾಗ ಬರ್ತೀರಿ ಯಾವಾಗ ಕೊಡ್ತೀರಿ ಅಂತ ಹಿಡ್ಕೊಂಡು ಮಾಡಿದರು. ಹೀಗೆ ಹಿಡಿದು ಮಾಡಿಸಿದ್ರೆ ಮಾತ್ರ ಕೆಲಸ ಆಗೋದು, ಇಲ್ಲಂದ್ರೆ ಆಗೋದಿಲ್ಲ. ಪರ್ವತೀಕರ್ ಅಂತ ಒಬ್ಬರಿದ್ದಾರೆ, ಅವರಿಗೆ ಎಲ್ಲಿದ್ದಾರೆ ನನಗೆ ಗೊತ್ತಿಲ್ಲ, ರಿಟೈರ್ ಆಗಿದ್ದಾರೆ.
ಅವರು ರಿಟೈರ್ ಆಗಿದ್ದಾರೆ.
ಅವರು ಫೋನ್ನಲ್ಲಿ ಬೆಳಿಗ್ಗೆ ನನ್ನ ಹತ್ರ ಮಾತಾಡಿ, ಹೆಚ್ಚು ಶಬ್ದ ಇಲ್ಲದ್ರೆ ಇವಾಗ ಮಾತಾಡಿ ಬಿಡಿ ಪಡ್ರೆ ಅವರೇ ಅಂತ ಹೇಳಿದರು. ಒಂದೂವರೆ ನಿಮಿಷದ ಒಂದು ಮಾಡಿದ್ರು ಸರ್, ಬರೀ ಕ್ಯಾಪ್ಸ್ಯೂಲ್ಗಳನ್ನು ಕೊಟ್ಟರು. ಎಷ್ಟು ಕೊಟ್ಟರು ನನಗೆ ಗೊತ್ತಿಲ್ಲ. ಆಮೇಲೆ ಅದನ್ನು ಇಟ್ಕೊಂಡು ಅಲ್ಲಿ ಆ ಊರಿನಲ್ಲಿ ಇದು ಮಾಡಿ ಸರ್ಕ್ಯುಲೇಟ್ ಮಾಡಿ ತುಂಬ ತಂದರು ಕ್ಯಾಪ್ಸ್ಯೂಲ್ಗಳು, ಭಾಳ ಸಣ್ಣ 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 ತಂದರು. ಒಂದು ದಿವಸ ನಾನೆಲ್ಲೋ ನಾನು ಆಗ ತುಂಬ ಓಡಾಡ್ತಾ ಇದ್ದೆ, ಹೋಗಿ ಬರುವಾಗ ಧಾರವಾಡದಲ್ಲಿ ಸರ್ ನೀವೆಲ್ಲಿ ಬರ್ತೀರಿ ಅಂತ ಹೇಳಿದ್ರು. ಸ ಮೌನ ಕೆಲಸಗಾರರು, ನಿಜವಾಗಿ ನಾನು ತುಂಬ ಮೆಚ್ಕೋತೀನಿ ಅವರು, ಪ್ರಾತಸ್ಮರಣೀಯರು ಅಂತಲೇ ಹೇಳಬೇಕು. ಯಾಕಂತ ಹೇಳಿದರೆ ಮಾಧ್ಯಮವನ್ನು ಅಷ್ಟು ಚೆನ್ನಾಗಿ ದುಡಿಸ್ಕೊಂಡಿದ್ದಾರೆ. ಅಲ್ಲಿ ಹೋದಾಗ ಸಂಜೆ ಧಾರವಾಡದಲ್ಲಿ ಊಟಕ್ಕೆ ನಿಲ್ಲಿಸುವಾಗ ನನ್ನ ಹತ್ರ ಬಂದು ಸರ್ ಇದೊಂದು ಕವರು ಕಿಸೆಯಲ್ಲಿರಲಿ ಅಂತ ಕೊಟ್ಟರು. ನಾನು ಕಿಸೆಯಲ್ಲಿ ಹಾಕ್ಕೊಂಡು ಮತ್ತೆ ಬರುವಾಗ ನೋಡಿ ತುಂಬ ನೋಟುಗಳಿತ್ತು ಆಕಾಶವಾಣಿಯಲ್ಲಿ, ಅದೆಲ್ಲ ಸೇರಿ ಈ ಒಂದೂವರೆ ಹನಿಗೂಡಿ ಹಳ್ಳಾಗಿ ನನಗೊಂದು ದೊಡ್ಡ ಹಣ ಕೊಟ್ಟರು ಅವ್ರು ಫೋನಲ್ಲಿ ಮಾತಾಡಿ ಸಲಹೆ ಕೇಳಿದ್ದಕ್ಕೆ. ನಿಮ್ಮ ಶ್ಯಾಮ್ ಭಟ್ರಿದ್ದರು, ಅವರು ಆಕಾಶವಾಣಿ ಮಂಗ್ ಮಡಿಕೇರಿ ಕೇಂದ್ರದ ಒಳಗಡೆ ಒಂದು ಪ್ರಶ್ನೋತ್ತರಗಳ ಇದನ್ನು ಮಾಡಿದರು. ಅದು ಆ ಕೊಡಗಿನವರ ಇದನ್ನು ಭೇದಿಸಿ ಅವರ ಮನಸ್ಸನ್ನ ಇದು ತಟ್ಟಲಿಕ್ಕೆ ಅಷ್ಟು ಸುಲಭ ಇಲ್ಲ ಅದು. ಆದರೆ ಮಾಧ್ಯಮ, ಒಂದು ಎನ್ ಜಿ ಒಗಳು ಇವೆಲ್ಲ ಸೇರಿಕೊಂಡು ಬರೀ ನೀರಿಂದು ಅಂತಲ್ಲ, ನಾವಿವತ್ತು ಕಾಡು ಇವಕ್ಕೆ ಎಲ್ಲ ಬಗ್ಗೂ ನಾವಿವತ್ತು ಅಭಿಮಾನ ಮಾಡಬೇಕಾಗಿರೋ ಮಲಿನತೆ ಇಲ್ಲದೆ ಹೋದರೆ ಈಗ ನಾವು ತುಂಬ ಜಾರ್ತಾ ಇದ್ದೀವಿ. All the repair works done, ಪರಿಹಾರ ಮಾಡುವಂಥ ಅರಣ್ಯ ವೃದ್ಧಿ ಮಾಡುವಂಥದ್ದು ಕೋಟಿಗಟ್ಟಲೆ ಹಣ ಖರ್ಚಾಗ್ತಾ ಇದೆ. ಬಟ್ ಅದಕ್ಕಿಂತ ಎಷ್ಟೋ ಪಾಲು ನಾಶದ ಕೆಲಸ ಆಗ್ತಾ ಇದೆ, ವಿನಾಶದ ಕೆಲಸ, ಅರಣ್ಯ ನಾಶ ಆಗ್ತಾ ಇದೆ. ನೀರಿಂದೂ ಅಷ್ಟೇ. ನಾವು ಕನ್ಸರ್ನ್ ಅಂತ ಹೇಳುವಂಥದ್ದು ಒಳಗಿಂದ ಬರಬೇಕಾದ್ದು, ಒಳಗಿಂದ ಬರಲ್ಲ ಅಂತಾರೆ ಅದನ್ನು ಹಬ್ಬಿಸಲಿಕ್ಕೆ ಕೆಲಸ ಮಾಡಬೇಕು. ಅಥವಾ ಸರಳವಾದ ಕಾನೂನು, ಕೈ ತಿರುಗಿಸುವಂಥದ್ದಲ್ಲ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಇಲ್ಲಿ ಕದ್ರಿ ಪಾರ್ಕ್ ಇದೆ ಅಂತ ಇಟ್ಕೊಳ್ಳಿ, ಎಲ್ಲ ಎಸೀತಾರೆ ನಿಮ್ಮ ಪ್ಲಾಸ್ಟಿಕ್ ಬಾಟ್ಲು. ಒಂದು ಪ್ಲಾಸ್ಟಿಕ್ ಬಾಟ್ಲಿಂದ ಶುರುವಾಗೋದು. ತುಂಬ ಜನಕ್ಕೆ ನೀರು ಕುಡಿಲಿಕ್ಕೆ ಬೇಕು, ಏನು ಮಾಡೋದು? ಒಳಗೆ ಹೋಗುವಾಗ ಬಾಟ್ಲು ತಗೊಳ್ತಿದ್ರೆ ಅವರು ಒಂದು ಐವತ್ತು ನೂರು ರೂಪಾಯಿ ಡೆಪಾಸಿಟ್ ಕೊಡಬೇಕು ಅಂತಲೇ ಒಂದು ಕಾನೂನು ಮಾಡಿಬಿಟ್ರೆ ಆ ಕೊಂಡೋದ ಬಾಟ್ಲನ್ನು ಅವರು ಹಿಂದೆ ಬರುವಾಗ ಕೊಟ್ಟು ಆ ಹಣವನ್ನು ತಗೊಂಡು ಹೋಗ್ತಾರೆ. ಯಾರಿಗೂ ಪನಿಷ್ಮೆಂಟ್ ಇಲ್ಲ. ಬಟ್ ಎಷ್ಟು ಸರಳವಾಗಿ ನಾವೊಂದು ಒಂದು ಶಿಸ್ತನ್ನು ತರಲಿಕ್ಕೆ ಸಾಧ್ಯ ಇದೆ, ಇಂಥದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ. ಪ್ರತಿಯೊಂದರಲ್ಲಿ ಕೂಡ ಸಿಕ್ಕ ಸಿಕ್ಕಲ್ಲಿ ಮಣ್ಣು ಹಾಕೋದು, ಈಗ ಒಂದು ಕಸ ಹಾಕುವ ಫ್ಯಾಷನ್ ಬಂದುಬಿಟ್ಟಿದೆ. ನನ್ನ ಮನೆಯ ಕಸವನ್ನು ಕೊಂಡೋಗಿ ನಾನು ರಸ್ತೆ ಬದಿಯಲ್ಲಿ ಯಾರೂ ಕಾಣದಿರುವಾಗ ಎಸೆಯುವಂಥದ್ದು ಎಂಥ ಕೆಟ್ಟ ಕೆಲಸ ನಡೀತಾ ಇದೆ. ಇದನ್ನು ಒಂದು ಸಿವಿಯರ್ ಆದ ಫೈನ್ ಇಟ್ಕೊಂಡು ಇದನ್ನು ಮಾಡದೇ ಹೋದರೆ ನಮ್ಮ ಮನೆಗಳು, ನಮ್ಮ ನಗರಗಳು ನಮ್ಮ ಎಲ್ಲ ಕಸದ ಕೂಪಗಳಾಗ್ತವೆ. ನಾಗರಿಕ ಪ್ರಜ್ಞೆಯನ್ನಂತೂ ನಾವು ಕಳ್ಕೊಳ್ತಾ ಇದ್ದೀವಿ ಬಹಳಷ್ಟು. ಏನೋ ಸ್ವಲ್ಪ ರಿಪೇರ್ ಆಗಬೇಕಾದ್ದಿದೆ ಅಂತ ಅನ್ನಿಸ್ತದೆ.
ಇದರ ಜೊತೆ ನೀವೊಂದು ಮಾತಾಡಿದ್ರಿ, ಕೆಲವು ಈ ಮಾಲಿನ್ಯಯುಕ್ತ ನೀರು ಅನ್ನುವಂಥದ್ದು ಅದು ಇರ್ರಿವರ್ಸಿಬಲ್ ಅನ್ನುವಂಥದ್ದು, ಇಂಥದ್ದು ಈಗ ಅದನ್ನು ಮಲಿನಯುಕ್ತ ನೀರನ್ನು ಉಪಯೋಗಿಸಲಿಕ್ಕೆ ನಾವು ಮಾಡ್ತೇವೆ ಮಾಡುವಂತಹ ಒಂದು ಪ್ರಯತ್ನಗಳು ನಡೀತಾ ಇದ್ದಾವೆ.
ಹೌದು ಹೌದು ಹೌದು.
ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗಿದೆ?
ಇಲ್ಲ, ನನಗೆ ಅದರ ಒಂದು ಆಧಿಕಾರಿಕವಾಗಿ ಹೇಳುವಷ್ಟು ಗೊತ್ತಿಲ್ಲ. ಆದರೆ ಒಂದೇನಂತ ಹೇಳಿದರೆ, ಅಮೃತ ಕಾಲೇಜಿದೆ, ಜರ್ನಲಿಸಮ್ ಕಾಲೇಜು, ಅದು ಕೊಯಂಬತ್ತೂರಿನ ಹತ್ತಿರ ಇದೆ, ಎಟ್ಟಿಮಾಡ ಅಂತ ಹೇಳುವಲ್ಲಿ. ಅಲ್ಲಿ ಬೋಳಾಗಿತ್ತು ಜಾಗ, ಗಿಡ ಮರ ನೆಟ್ಟು ಬೆಳೆಸಿದ್ರು. ಯಾವ ನೀರು ಗೊತ್ತಾ, ಅಲ್ಲಿ ಬಾತ್ರೂಮಿನಲ್ಲಿ ಮತ್ತು ಕೈ ತೊಳೆದ ನೀರು, ನಾವು ಅದನ್ನು ಗ್ರೇ ವಾಟರ್ ಅಂತ ಹೇಳ್ತೀವಿ. ಕಂಪ್ಲೀಟ್ ಅದನ್ನು ಅದಕ್ಕೂ ದೊಡ್ಡ ಕೆಮಿಕಲ್ ಹಾಕಲಿಲ್ಲ ಅವರು, ಒಂದು ಯಾವುದೋ ಒಂಥರದ ಬ ಇದು ಇ ಎಮ್ ಟೆಕ್ನಾಲಜಿಯನ್ನು ಯೂಸ್ ಮಾಡ್ಕೊಂಡು ಒಂಥರ ಬಾಲ್ ಹಾಕೋದು, ಆ ನೀರನ್ನು ಅಲ್ಲಿ ಬಳಸ್ಕೊಂಡ್ರು. ಅಂದರೆ ಅಲ್ಲದಿದ್ದರೆ ಅದು ಗಟಾರಕ್ಕೆ ಹೋಗುವ ನೀರನ್ನು ಅವರು ಗಿಡ ಮರಕ್ಕೆ ಬಳಸ್ಕೊಂಡ್ರು ಆ ಥರ. ಬಟ್ ಈಗ ಬೆಂಗಳೂರಿಂದ ಏನು ಕೊಳಚೆ ನೀರನ್ನು ಸಂಸ್ಕರಿಸಿದ್ದಾರೆ ಅಂತ ಹೇಳೋದು ಅದು ಸ್ವಲ್ಪ ಅನುಮಾನಾಸ್ಪದ ಇದೆ. ಯಾಕಂತ ಹೇಳಿದರೆ ನಮ್ಮಲ್ಲೀಗ ಸುಲಭ ನೀರನ್ನು ಕಣ್ಣಿಗೆ ಕಾಣುವ ಹಾಗೆ ಶುಚಿಗೊಳಿಸೋದು ಹೊರತು ಈ ಪೆಸ್ಟಿಸೈಡ್ಗಳು ಅಂಥವನ್ನು ಶುಚಿಗೊಳಿಸುವಂಥ ತಂತ್ರಜ್ಞಾನ ಇರುವ ಬಗ್ಗೆ ನನಗೆ ಅನುಮಾನಗಳಿವೆ. ಎಷ್ಟು ಇದು ಬಹಳ ಸುಲಭದಲ್ಲಿ ನಾವು ಈಗ ಇವನ್ ಅಂತರ್ಜಲವೇ ನಾವೇ ಎಷ್ಟೋ ಸರ್ತಿ ತಪ್ಪು ದಾರಿಗೆ ಎಳೆದ ಹಾಗೂ ಕೂಡ ಆಗಿಬಿಡ್ಬೋದು. ಯಾಕೆಂದರೆ ಈಗ ನಾವು ಹೇಳಿದ್ದನ್ನು ನಾವು ಒಂದು ಒತ್ತಿ ಒತ್ತಿ ಹೇಳ್ತೇವೆ, ಇಂಗಿಸುವ ನೀರು ಗುಣಮಟ್ಟ ಚೆನ್ನಾಗಿರಬೇಕು, ಕೊಳಚೆ ಅಥವಾ ಯಾವುದಾದ್ರೂ ವಿಷಕಾರಕ, ಈಗ ಪೀಣ್ಯದಲ್ಲಿ ಪೀಣ್ಯದಲ್ಲಿ ಮಾಡಿದ ನೀರು, ಒಂದು ಛಾವಣಿ ನೀರು ನೀವು ಹಿಡಿಯುವುದೇ ತಪ್ಪಾಗ್ತದೆ. ಯಾಕೆಂದರೆ ಅಲ್ಲೆಲ್ಲ ಈ ಗ್ಯಾಷಿಯಸ್ ಇದೆಲ್ಲ ಇರುವಲ್ಲಿ ಅದರಲ್ಲಿ ಒಟ್ಟಿಗೆ ವಿಷಗಳು ಇದು ವಿಷಾಂಶಗಳು ಬರ್ಬೋದು. ಹಾಗಾಗಿ ಕೊಳಚೆ ನೀರನ್ನು ಇಂಗು ನಾನು ಮರುಪೂರ್ಣ ಮಾಡ್ತೇನೆ, ಎಷ್ಟೋ ಲಕ್ಷಗಟ್ಟಲೆ ಮಾಡ್ತೇನೆ ಅಂತ ಹೇಳಿ ಇಲ್ಲಿ ಇಲ್ಲಿ ಚರಂಡಿ ನೀರನ್ನು ಇಂಗಿಸ್ಬಿಟ್ರೆ ನಿಮ್ಮದು ಹಾಳಾಗೋದು ಮಾತ್ರ ಅಲ್ಲ ಸರ್, ಇಲ್ಲೇ ಮಾಡಿದ್ರಲ್ಲ ಎಲ್ಲೋ ಮಾಲಿನ್ಯ ನೀರು ತಂದು ಬೋರ್ವೆಲ್ಗೆ ತುಂಬಿಸುವಂಥದ್ದೆಲ್ಲ ಎಲ್ಲ ಆಗುತ್ತಾ ಇದೆ. ಇಂಥವುಗಳನ್ನೆಲ್ಲ ನಡೆಸ್ತಾ ಇರ್ತಾರೆ. ಇದು ಇಡೀ ಇದು ರಿ ಇರ್ರಿವರ್ಸಿಬಲ್, ನೀವು ಅದನ್ನು ಮತ್ತೆ ಅದನ್ನು ಸರಿಪಡಿಸಲಿಕ್ಕೆ ಏನೇನೂ ಆಗೋದೇ ಇಲ್ಲ ಅಂತ ಇದನ್ನು ನಾವು ನಮ್ಮ ಮುಂದಿನ ಜನರೇಷನ್ಗೆ ನಾವೇ ಯಮರಾಗುವಂಥ ಸ್ಥಿತಿ. ಮತ್ತು ಒಮ್ಮೆಲೆ ಸತ್ತರೂ ಅಡ್ಡಿ ಇಲ್ಲ ಸರಿ, ನಿಧಾನ ಸಾವು ಇದೆಯಲ್ಲ, ನಾವು ಎಂಡೋಸಲ್ಫಾನ್ ಊರಲ್ಲಿ ಅನುಭವಿಸಿದ್ದು ಅದರಷ್ಟು ದಾರುಣ ವಿಷಯಗಳು ಇನ್ನೊಂದಿಲ್ಲ. ನಾವು ಇಂಥದ್ದನ್ನೆಲ್ಲ ಸ್ವಲ್ಪ ನಾವು ನಾಗರಿಕರು ಡಿಗ್ರಿ ಹೇಳುವವರಿಗೆ ಉಳ್ಳಾಲದಲ್ಲಿ ಯಾರೊಬ್ಬರು ಪಾಪ ಬೋರ್ಡ್ ಹಿಡ್ಕೊಂಡು ಇಲ್ಲಿ ಕಸ ಎಸಬೇಡಿ ಅಂತ ಯಾರೊಬ್ಬರು ಮಾಡ್ತಾಯಿದ್ರು, ಅವರು ಕೂಡ ಪ್ರಾತಸ್ಮರಣೀಯರೇ. ಇಷ್ಟೊಂದು ವಿದ್ಯಾವಂತರ ಜಿಲ್ಲೆಯಲ್ಲಿ ಆ ಕೆಲಸ ಮಾಡಬೇಕಾದ ಎಷ್ಟು ನಾಚಿಕೆ ಕೇಡಿನ ಸಂಗತಿ ಯೋಚನೆ ಮಾಡಿ. ಪ್ರಜ್ಞೆ ಒಳಗಿಂದ ಬರಬೇಕು, ಬಾರದಿದ್ದರೆ ಸ್ವಲ್ಪ ಶಿಸ್ತು ಬೇಕು ಸರ್. ಅದು ಸ್ವಲ್ಪ ಮಟ್ಟಿಗೆ ನಮ್ಮಲ್ಲಿ ನಮ್ಮ ಪ್ರಜಾಪ್ರಭುತ್ವಕ್ಕೆ ಸ್ವಲ್ಪ ಎದುರು ನೋಡುವಾಗ ನಗುತ್ತಾ ಹಿಂದೆ ಕೈಯಲ್ಲಿ ತಿರುಚುವಂಥ ಒಂದು ವ್ಯವಸ್ಥೆ ಸಣ್ಣ ಮಟ್ಟಿಗೆ ಬೇಕಾಗತ್ತಾ ಅಂತ ನನಗೆ ಅನುಮಾನ ಬರುತ್ತೆ.
ಒಳ್ಳೆಯದು ಸರ್, ಇಲ್ಲಿಯವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ಕೃತಜ್ಞತೆಗಳು.